ಚಂದನ್ ಗೌಡ ಖ್ಯಾತ ಯೂಟ್ಯೂಬರ್, ಇವರು ದುಡ್ಡು ತಿಂತಾರೆ, ಲಂಚ ತಗೋತಾರೆ. ಲಂಚ ತಗೊಂಡು ಈ ಒಂದು ಕೇಸ್, ಧರ್ಮಸ್ಥಳ ಕೇಸ್ನ ವಿರುದ್ಧ ಮಾತಾಡ್ತಾ ಇದ್ದಾರೆ. ಆ ಒಂದು ಕೇಸ್ ವಿರುದ್ಧ ಮಾತಾಡೋದಕ್ಕೆ ಅವರಿಗೆ ಲಕ್ಷ ಲಕ್ಷ ಲಂಚ ಬಂದು ಬೀಳ್ತಾ ಇದೆ. ಸಿಕ್ಕಾಪಟ್ಟೆ ಲಂಚ ತಿಂತಾರೆ, ದುಡ್ಡುಗೋಸ್ಕರ ಕೆಲಸ ಮಾಡ್ತಾರೆ. ಇವ್ರನ್ನ ಇಂಥ ವ್ಯಕ್ತಿ ಅಂತ ಅನ್ಕೊಂಡಿರ್ಲಿಲ್ಲ. News alert ಚಂದನ್ ಅಲ್ಲ, ನ್ಯೂಸ್ ಡೈವರ್ಟ್ ಚಂದನ್. ಏನಪ್ಪ ಇದು ಚಂದನ್ ಗೌಡ ಅವರ ಒಂದು ಕಾಂಟ್ರವರ್ಸಿ? ಅವರ ಹೆಸರನ್ನ ಯಾಕೆ ಹಾಳು ಮಾಡ್ತಾ ಇದ್ದಾರೆ? ಹೆಸರು ಹಾಳು ಮಾಡ್ತಾ ಇರೋದು ಯಾರು? ಅವ್ರು ನಿಜವಾಗ್ಲೂ ದುಡ್ಡು ತಗೊಂಡಿದ್ದಾರಾ? ನಿಜವಾಗ್ಲೂ ಲಂಚ ತಗೊಂಡಿದ್ದಾರಾ? ಅಷ್ಟಕ್ಕೂ ಈ ಒಂದು ಕೇಸ್ ಏನಾಗಿದೆ? ಈ ಒಂದಷ್ಟು ಮಾತುಕತೆ ಬಗ್ಗೆ ಫುಲ್ ಡೀಟೇಲ್ಡ್ ಆಗಿ ನಾನು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಕೊನೆಯವರೆಗೂ ವಿಡಿಯೋನ ಓಡಿಸ್ದೆ ನೋಡಿ, ಇಲ್ಲ ಅಂದ್ರೆ ನಿಮಗೆ ದೇವರಾಣೆಗೂ ಅರ್ಥ ಆಗಲ್ಲ. ನಾನು ಬರೆದು ಕೊಡ್ತಾ ಇದ್ದೀನಿ, ನೀವು ಓಡಿಸಿ ನೋಡಿದ್ರೆ ದೇವರಾಣೆಗೂ ನಿಮಗೆ ಈ ಒಂದು ಕೇಸ್ ಅರ್ಥ ಆಗಲ್ಲ. ಫಸ್ಟ್ ಹೇಳ್ಬಿಡ್ತಾ ಇದ್ದೀನಿ, ಇದೇ ನನ್ನ ಡಿಸ್ಕ್ಲೈಮರ್. ನೆಕ್ಸ್ಟ್ ಈಗ ವಿಚಾರಕ್ಕೆ ಬಂದ್ರೆ ತುಂಬಾ ಲೆಂತಿ ಇದೆ, ತಾಳ್ಮೆಯಿಂದ ನೋಡಿ. ಮೊದಲನೇದಾಗಿ ಈ ಒಂದು ಕೇಸ್ ಶುರುವಾಗಿದ್ದು ಯಾವಾಗಪ್ಪ ಅಂತಂದ್ರೆ, ರೀಸೆಂಟ್ ಆಗಿ ನಮ್ಮ ಸಮೀರ್ ಅವರು ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾರೆ. ಆ ಒಂದು ವಿಡಿಯೋ ಕಾಪಿ ರೈಟ್ ಫ್ರೀ ಕೂಡ ಇರುತ್ತೆ. ಈ ಒಂದು ವಿಡಿಯೋ ಯಾವುದೇ ಸಮಯದಲ್ಲಿ ಬೇಕಾದರೂ ಡಿಲೀಟ್ ಆಗ್ಬೋದು. ಈ ಒಂದು ವಿಡಿಯೋನ ಕಾಪಿ ರೈಟ್ ಫ್ರೀ ಮಾಡಿರ್ತೀನಿ, ಯಾರು ಬೇಕಾದರೂ ಈ ಒಂದು ವಿಡಿಯೋನ ನಿಮ್ಮ ನಿಮ್ಮ ಚಾನಲ್ಗಳಲ್ಲಿ ಅಪ್ಲೋಡ್ ಮಾಡ್ಬೋದು ಅಂತ ಸಮೀರ್ ಅವರು ಹೇಳಿರ್ತಾರೆ. ಸರಿ ಆಯಿತು, ಆ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ಬೋದು ಅಂತ ಹೇಳಿದಾಗ ನಾನೇ ಸಾಕಷ್ಟು ಜನಕ್ಕೆ ಸಜೆಸ್ಟ್ ಕೂಡ ಮಾಡಿದ್ದೆ. ಸಾಕಷ್ಟು ಜನರಿಗೆ ನನ್ನ ಒಂದು ಚಾನಲಲ್ಲಿ ನಾನು ಹಾಕೊಂಡಿರ್ಲಿಲ್ಲ, ಅದ್ರ ಬಗ್ಗೆ ಮಾತಾಡಿದ್ದೆ, ಸಾಕಷ್ಟು ಜನಕ್ಕೆ ನಾನು ಕೂಡ ಹೇಳಿದ್ದೆ. ಆ ಒಂದು ವಿಡಿಯೋನ ಸಾಕಷ್ಟು ಜನ ಅಪ್ಲೋಡ್ ಕೂಡ ಮಾಡ್ಕೊಂಡಿದ್ರು. ಬಟ್ ಯಾರಿಗೂ ಕೂಡ ಸಮೀರ್ ಕಾಪಿ ರೈಟ್ ಕೊಟ್ಟಿರಲಿಲ್ಲ. ಆದರೆ ಸಡನ್ಲಿ ಫೇಸ್ಬುಕ್ಕಲ್ಲಿ ಜಸ್ಟ್ ಒಂದು glimpse, it means full video ಅಲ್ಲ, ಜಸ್ಟ್ ಒಂದು ಗ್ಲಿಂಪ್ಸ್, ಕೆಲವೇ ಕೆಲವು ಸೆಕೆಂಡ್ಗಳಷ್ಟು ವಿಡಿಯೋನ ಯೂಸ್ ಮಾಡ್ಕೊಂಡಿದ್ದಕ್ಕೆ ಸಮೀರ್ ಒಂದೆರಡು ಪೇಜ್ಗಳಿಗೆ, I think ನನಗೆ ಗೊತ್ತಿರೋ ಎರಡು ಪೇಜ್ ಅನ್ಕೊಂತೀನಿ, ನನಗೆ ಅದ್ರ ಬಗ್ಗೆ ಎರಡು ಪೇಜೋ ಮೂರು ಪೇಜೋ ಸರಿಯಾಗಿ ಗೊತ್ತಿಲ್ಲ, ಅಥವಾ ಒಂದೇ ಪೇಜೋ ನನಗೆ ಕ್ಲಾರಿಟಿ ಇಲ್ಲ, ಕಾಪಿ ರೇಟನ್ನು ಕೊಡ್ತಾರೆ. ಯಾವ ಒಂದು ಪೇಜ್? ಗೋಲ್ಡನ್ ಕನ್ನಡಿಗ, ಸುಮಂತ್ ಅಂತ ಒಬ್ಬ ಹುಡುಗ, ಗೋಲ್ಡನ್ ಕನ್ನಡಿಗ ಅನ್ನೋ ಒಂದು ಚಾನಲ್, ಆ ಒಂದು ಚಾನಲ್ ಇರ್ತಕ್ಕಂಥ ಒಬ್ಬ ಹುಡುಗನಿಗೆ ಕಾಪಿ ರೇಟನ್ನು ಕೊಡ್ತಾರೆ. ಯಾಕೆ ಕೊಡ್ತಾರೆ ಅಂದ್ರೆ, ಆ ಒಂದು ವಿಡಿಯೋದಲ್ಲಿ ಸಮೀರ್ ಹೇಳಿರ್ತಕ್ಕಂಥ ಒಂದು ಮಾಹಿತಿ ಅಂದ್ರೆ ಸಾವಿರಾರು ಮೂಳೆಗಳು, ಯು ಡಿ ಆರ್ ಆಗಿರ್ತಕ್ಕಂಥ ಸಾವಿರಾರು ಮೂಳೆಗಳು ಅಲ್ಲಿ ಸಿಗ್ತಾ ಇಲ್ಲ ಅಂತಂದೇಳಿ ಬಂದಂತ ಒಂದು ಮಾತಿನ ಬಗ್ಗೆ ಅದನ್ನ ಇಟ್ಕೊಂಡು ಸಮೀರ್ ಅವ್ರು ಹೇಳಿರ್ತಕ್ಕಂಥ ಆ ಒಂದು ಲೈನನ್ನ ಇಟ್ಕೊಂಡು ಈ ಇಷ್ಟು ಮೂಳೆಗಳು ಎಲ್ಲಿ ಹೋಯ್ತು ಅಂತಂದೇಳಿ ಆ ಒಂದು ಲೈನನ್ನು ಇಟ್ಕೊಂಡು, ನೆಕ್ಸ್ಟ್ ಗಿರೀಶ್ ಮಟ್ಟಣ್ಣವರ್ ಅವ್ರು ಹೇಳಿರ್ತಕ್ಕಂಥ ಒಂದು ಮಾತು, ಈಗ ಕಾಡಲ್ಲಿ ಫಾರೆಸ್ಟ್ ಅಲ್ಲಿ ಈ ಯಾವ್ದೋ ಕತ್ತೆ ಕಿರ್ಬ, ತೋಳ ಯಾವ ಇರ್ತಾವಲ್ವಾ, ಈ ಕತ್ತೆ ಕಿರ್ಬ ಅನ್ಸುತ್ತೆ ಮೋಸ್ಟ್ಲಿ, ಅವುಗಳು ಏನ್ ಮಾಡ್ತವೆ ಅಂತಂದ್ರೆ ಭೂಮಿಯ ಆಳದಲ್ಲಿರ್ತಕ್ಕಂಥ ಮನುಷ್ಯರ ತಲೆ ಬುರುಡೆಗಳನ್ನ ಕೆದ್ರಿ ಕೆದ್ರಿ ಅದನ್ನ ತಿನ್ಕೊಂತವೆ ಅಂತ ಹೇಳಿದ್ರು. ಸೊ ಇವೆರಡನ್ನೂ ಕೂಡ ಮರ್ಜ್ ಮಾಡಿ ಈ ವ್ಯಕ್ತಿ ಸುಮಂತ್ ಗೋಲ್ಡನ್ ಕನ್ನಡಿಗ, ಈ ವ್ಯಕ್ತಿ ಅದನ್ನ ಮಾತಾಡಿರ್ತಾರೆ, ಟ್ರೋಲ್ ಮಾಡಿರ್ತಾರೆ, ತುಂಬಾ ಫನ್ನಿಯಾಗಿ ಆ ಒಂದು ವಿಡಿಯೋನ ಮಾಡಿರ್ತಾರೆ. ಇದು ಬೇಜಾರಾಗಿ, ಅಫ್ಕೋರ್ಸ್ ಯಾರಿಗಾದ್ರೂ ಸರಿ ಬೇಜಾರಾಗುತ್ತೆ, ಆ ಒಂದು ಬೇಜಾರಾಗಿ ಸಮೀರ್ ಕಾಪಿ ರೈಟ್ ಅನ್ನ ಹಾಕ್ಬಿಟ್ಟು ಆ ಒಂದು ವಿಡಿಯೋ ಪ್ಲಸ್ ಅವರ ಚಾನಲ್ ಅನ್ನ ಡಿಲೀಟ್ ಮಾಡಿಸ್ತಾರೆ. ಅವರ ಚಾನಲ್ ಈಗ ಇಲ್ಲ, ಹೊಸದಾಗಿ ಯಾವ್ದೋ ಚಾನಲ್ ಕ್ರಿಯೇಟ್ ಮಾಡ್ಕೊಂತಾ ಇದ್ದಾರೆ.
ಅದು ಬೇರೆ ಮಾತು, ಅದೇನೇನಾಗಿದೆ ಅಂತ ನೆಕ್ಸ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಾದಮೇಲೆ ಆ ಒಂದು ವಿಷಯಕ್ಕೆ ನಾನು ಸಣ್ಣದ ಕ್ಲಾರಿಟಿ ಕೊಡ್ತೀನಿ. ನೋ ಕಾಪಿರೈಟ್ ಕೊಟ್ಟಿದ್ದಾರೆ ಅಂತಂದ್ರೆ, ಕಾಪಿರೈಟ್ ಫ್ರೀ ಕೊಟ್ಟಿದ್ದಾರೆ ಅಂದ್ರೆ ಅದರ ಅರ್ಥ ನನ್ನ ಉದ್ದೇಶ ಏನಿದೆ ಅದೇ ನಿಮ್ಮ ಉದ್ದೇಶ ಆಗಿ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ನಾನು ಏನು ತಿಳಿಸ್ಬೇಕಂತ ಅನ್ಕೊಂಡಿದ್ದೀನಿ ಜನಗಳಿಗೆ ಅದನ್ನೇ ನೀವು ತಿಳಿಸ್ಬೇಕಾಗುತ್ತೆ. ನಾನು ತಿಳಿಸ್ಬೇಕಾಗಿರ್ತಕ್ಕಂಥ ಮಾಹಿತಿಯ ಆಪೋಸಿಟ್ ಆಗಿ ನೀವು ಪೋರ್ಟ್ರೇ ಮಾಡಿದಾಗ ಒರಿಜಿನಲ್ ಕ್ರಿಯೇಟರ್ ಯಾರಿರ್ತಾರೆ ಅವ್ರಿಗೆ ಕೋಪ ಬರುತ್ತೆ, ಅವ್ರು ಏನು ಬೇಕಾದ್ರೂ ಮಾಡ್ಬೋದು. ಡೆಫಿನೆಟ್ಲಿ ಅವ್ರು ಕಾಪಿರೈಟ್ ಫ್ರೀ, ಆ ಕಾಪಿರೈಟ್ ಫ್ರೀನ ರಿಮೂ ತೆಗೆದುಬಿಟ್ಟು ಅವರು ಆ ಒಂದು ಬ್ರೇಕ್ ಮಾಡಿ ಅವರು ಕಾಪಿರೈಟ್ ಕೊಡುವಂಥ ಹಕ್ಕು ಬರುತ್ತೆ. ಅವ್ರು ಹೇಳಿದ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ವಿಚಾರ ಎಲ್ರಿಗೂ ಗೊತ್ತಾಗ್ಲಿ, ದಯವಿಟ್ಟು ಕಾಪಿರೈಟ್ ಫ್ರೀ ಮಾಡಿದೀನಿ, ಎಲ್ಲರೂ ಕೂಡ ಹಾಕೊಳ್ಳಿ ಅಂತ. ಬಟ್ ಆ ವ್ಯಕ್ತಿ ಮಾಡಿದ್ದೇನು ಗೋಲ್ಡನ್ ಕನ್ನಡಿಗ ಅದನ್ನ ಮಾಡಲಿಲ್ಲ, ಅದನ್ನ ತುಂಬಾ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡಿ ಟ್ರೋಲ್ ಮಾಡಿದ್ರು. ಸೊ ಅದು ಅವರ ಉದ್ದೇಶನ ಬ್ರೇಕ್ ಮಾಡ್ದಂಗಾಯ್ತು. ಅದಕ್ಕೋಸ್ಕರ ಅವ್ರು ಕಾಪಿರೈಟ್ ಕೊಟ್ಟರು. ಸೊ ಅವ್ರು ಕಾಪಿರೈಟ್ ಕೊಟ್ಟಿದ್ರಲ್ಲಿ ನನಗೇನೋ ತಪ್ಪು ಅಂತ ಅನಿಸ್ತಾ ಇಲ್ಲ, ಕೊಟ್ಟಿದ್ದು ಸರಿಯಾಗಿದೆ. ಹಂಗೂ ಯೂಸ್ ಮಾಡ್ಕೋಬೇಕಂತಿದ್ರೆ ಒಳ್ಳೆ ರೀತಿಲಿ ಯೂಸ್ ಮಾಡ್ಕೋಬೋದಾಗಿತ್ತು, ಇಲ್ಲ ಅದು ಕೆಟ್ಟದಾಗ ಪೋರ್ಟ್ರೇ ಮಾಡ್ಬೇಕಂತಿದ್ರೆ ಡೈರೆಕ್ಟ್ ಆಗಿ ಡೈಲಾಗ್ ಮೂಲಕ ಹೇಳ್ಬೋದಾಗಿತ್ತು. ಸೊ ಮಾಡಿದ್ರು ಮಾರಾಯ ಅನುಭವಿಸಿದ್ರು, ಅವ್ರ ಅಕೌಂಟ್ ಡಿಲೀಟ್ ಆಯ್ತು. ಇಟ್ಸ್ ಅದಾದ್ಮೇಲೆ ನೆಕ್ಸ್ಟ್ ಈಗ ಚಂದನ್ ಗೌಡ ಅವರ ಹತ್ರ ಬರೋಣ. ಹಾಗಾದ್ರೆ ಈ ವಿಚಾರದಲ್ಲಿ ಎಲ್ಲೂ ಕೂಡ ಚಂದನ್ ಗೌಡ ಅವ್ರು ಕಾಣಿಸ್ಕೊಳ್ಳಿಲ್ವಲ್ಲ? ನೀನು ಸ್ಟಾರ್ಟಿಂಗ್ ಅಲ್ಲಿ ಅದೇನೋ ಚಂದನ್ ಗೌಡ ಅವ್ರ ಬಗ್ಗೆ ಮಾತಾಡಿದೆ ತಪ್ಪಾಗಿ, ಅದು ಈಗ ಬರ್ತೀನಿ. ಈ ವ್ಯಕ್ತಿ, ಈ ಸುಮಂತ್ ಅನ್ನೋ ಹುಡುಗ ಏನ್ ಹೇಳಿದೆ ಗೋಲ್ಡನ್ ಕನ್ನಡಿಗ, ಇವರು ರೀಸೆಂಟ್ ಆಗಿ ಒಂದು ಫೈವ್ ಮಂತ್ಸ್ ಬ್ಯಾಕ್, ಐದು ತಿಂಗಳ ಹಿಂದೆ ಅರಮನೆ ಕಲೆಕ್ಷನ್ಸ್, ನಮ್ಮ ನ್ಯೂಸ್ ಅಲರ್ಟ್ ಚಂದನ್ ಅವ್ರು ಏನಿದ್ದಾರೆ ಅವರ ಒಂದು ಹೊಸ ಬಟ್ಟೆ ಅಂಗಡಿ, ಅಲ್ಲಿ ಅದರ ಒಂದು ಓಪನಿಂಗ್ ಇರುತ್ತೆ, ಓಪನಿಂಗ್ ಸೆರೆಮನಿಗೆ ಹೋಗಿರ್ತಾರೆ. ಅವತ್ತಿನ ದಿನ ಹೋದಾಗ ಅದರ ಒಂದು ಬೈಟನ್ ಕೂಡ ಅವರು ಆ ಒಂದು ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಯಾವ ಒಂದು ಚಾನಲ್ ಅಂದ್ರೆ ಈಗ ರೀಸೆಂಟ್ ಆಗಿ ಅವರ ಒಂದು ಇಂಟರ್ವ್ಯೂ ಮಾಡಿದ್ದಾರೆ ಆ ಒಂದು ಚಾನಲ್ ಅಲ್ಲಿ. ಸೊ ಆಗ ಏನೇನು ಅಬ್ಸರ್ವ್ ಮಾಡಿದ್ರು, ಅವ್ರಿಗೆ ಏನೇನಾಯ್ತು, ನೆಕ್ಸ್ಟ್ ಅದೇನೇನಾಯ್ತು, ನೆಕ್ಸ್ಟ್ ಅವ್ರು ಯಾರ್ಯಾರ ಹತ್ರ ಹೋದ್ರು, ಆಮೇಲೆ ಅವರು ಬಂದು ಮಾಡಿದಂಥ ಒಳ್ಳೆ ಕೆಲಸ ಏನಪ್ಪಾ ಅಂತಂದ್ರೆ ಗೋಲ್ಡನ್ ಕನ್ನಡಿಗ ಸುಮಂತ್ ಅವರು ಒಂದು ಚಾನಲ್, ಹೆಸರಾಂತ ಚಾನಲ್, I think ಅದು ನ್ಯೂಸ್ ಹಂಟ್ ಅನ್ಕೊಂತೀನಿ ಮೇ ಬಿ, ಆ ಚಾನಲ್ ಮಂಜು ಗೌಡ ಅವರು, ಮಂಜು ಗೌಡ ಅವರ ಹತ್ರ ಹೋಗಿ ಅವರು ಇಂಟರ್ವ್ಯೂವನ್ನ ಕೊಡ್ತಾರೆ, ಪ್ರೆಸ್ ಮೀಟ್ ಲೈಕ್ ಆ ಥರ, ನನಗೆ ಈ ರೀತಿ ಅನ್ಯಾಯ ಆಗಿದೆ ಅಂತ. ಬಟ್ ಒಂದ್ ಕಡೆ ಬರ್ತಿರೋ ಮಾತುಕತೆ ಏನಪ್ಪಾ ಅಂತಂದ್ರೆ, ನನಗೆ ಮಂಜು ಗೌಡ ಅವರೇ ಕರೆ ಮಾಡಿ ನನಗೆ ಇಂಟರ್ವ್ಯೂವನ್ನ ಮಾಡ್ತೀನಿ ಬಾ ಅಂತ ಕರೆದ್ರು ಅಂತ ಒಂದು ಕಡೆ ಎಲ್ಲೋ ಕೇಳಿದೆ. ಬಟ್ ರಿಯಲ್ ಮ್ಯಾಟ್ರ್ ಏನಪ್ಪಾ ಅಂತಂದ್ರೆ, ಈ ವ್ಯಕ್ತಿನೇ ಅವರ ನಂಬರ್ನ ತಗೊಂಡು ನನ್ನ ಇಂಟರ್ವ್ಯೂ ಮಾಡಿ ನಾನೇ ಬರ್ತೀನಿ ಅಂತ ಹುಡುಕೊಂಡೋಗಿ ಅವ್ರಿರೋ ಜಾಗದಲ್ಲಿ ಇಂಟರ್ವ್ಯೂ ಮಾಡಿಸ್ಕೊಂಡಿದ್ದಂತೆ ಅಂತ ಮಂಜುಗೌಡ ಅವರ ಬಾಯಲ್ಲೆಲ್ಲೋ ಕೇಳಿಪಟ್ಟೆ ನಾನು ಒಂದು ಕಡೆ ಎಲ್ಲೋ. ಆಕ್ಚುಲಿ ಇವೆರಡರಲ್ಲಿ ಯಾವ್ದು ಸತ್ಯ ಅಂತ ನನಗೂ ಗೊತ್ತಿಲ್ಲ, ಬಟ್ ಕೇಳಿದ್ದೆ ನಾನು ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದ್ರೆ ಮಂಜುಗೌಡ ಅವರು ಈ ವ್ಯಕ್ತಿಗೆ ಅನ್ಯಾಯ ಆಗಿದೆ, ಈ ವ್ಯಕ್ತಿಯ ಅಕೌಂಟ್ ಡಿಲೀಟ್ ಆಗಿದೆ, ಸರಿ ಆಯ್ತು ಒಂದು ಹೆಲ್ಪ್ ಮಾಡೋಣ, ಒಂದು ಒಳ್ಳೆ ವಿಚಾರ, ಈ ಒಂದು ಧರ್ಮಸ್ಥಳದ ವಿಚಾರದಲ್ಲಿ ಇನ್ವಾಲ್ವ್ ಆಗಿದ್ದಂಥ ಒಬ್ಬ ವ್ಯಕ್ತಿ, ಆ ಕಡೆಗಿದ್ರು ಈ ಕಡೆಗಿದ್ರು ಒಟ್ಟಿನಲ್ಲಿ ಧರ್ಮಸ್ಥಳ ವಿಚಾರದ ಬಗ್ಗೆ ಮಾತಾಡ್ತಿದ್ದಂಥ ಒಬ್ಬ ವ್ಯಕ್ತಿ ಒಂದು ಚಾನಲ್ ಅನ್ನ ಕಟ್ಟೋದು ಎಷ್ಟು ಕಷ್ಟ, ಅದರಲ್ಲೂ ಹತ್ತತ್ರ ಒಂದು ಐವತ್ತು ಸಾವಿರ ಫಾಲೋವರ್ಸ್ ಇದ್ರಂತೆ. ಅಷ್ಟು ಫಾಲೋವರ್ಸ್ ಇದ್ದಂಥ ವ್ಯಕ್ತಿ ಇಮಿಡಿಯೇಟ್ಲಿ ಆ ಒಂದು ಚಾನಲ್ ಡಿಲೀಟ್ ಆಯ್ತು ಅಂತಂದ್ರೆ ಬೇಜಾರಾಗುತ್ತೆ. ಸರಿ, ಅವರ ಒಂದು ಬೇಜಾರಿಗೆ ನಾನು ನನ್ನ ಒಂದು ವಿಡಿಯೋ ಮೂಲಕ ಹೆಲ್ಪ್ ಆಗುತ್ತೆ ಅಂದ್ರೆ ಮಾಡೋಣ ಅಂತಂದೇಳಿ ಇವರು ಅವರ ಒಂದು ಇಂಟರ್ವ್ಯೂ ಮಾಡ್ತಾರೆ. ಆ ಒಂದು ಇಂಟರ್ವ್ಯೂ ಅಲ್ಲಿ ಬರ್ತಕ್ಕಂಥ ಆ ಆ ಒಂದು ಇಂಟರ್ವ್ಯೂ ಮಾಡಿದ ಉದ್ದೇಶನೇ ಬೇರೆ, ಬಟ್ ಆ ಒಂದು ಇಂಟರ್ವ್ಯೂ ಇಂದ ಆಗಿರ್ತಕ್ಕಂಥ ಗಲಭೆನೇ ಬೇರೆ. ಏನೇನು ಆಗ್ಬಿಟ್ಟಿದೆ ಅಂತಂದ್ರೆ, ಆ ಒಂದು ಇಂಟರ್ವ್ಯೂ ಅಲ್ಲಿ ಯಾಕೆ ನಿನ್ನ ಒಂದು ಚಾನಲ್ ಅನ್ನ ಸಮೀರ್ ಡಿಲೀಟ್ ಮಾಡಿಸಿದ್ರು, ಇಷ್ಟು ಅವರ ಚಾನಲ್ ಡಿಲೀಟ್ ಆಗಿದ್ರ ಪರವಾಗಿ ಅಲ್ಲಿ ಕರೆದಿದ್ದು. ಬಟ್ ಈ ವ್ಯಕ್ತಿ ಸುಮಂತ್ ಅನ್ನೋ ಒಬ್ಬ ವ್ಯಕ್ತಿ ಅಲ್ಲಿ ಬಂದು ಮಾತಾಡಿದಂಥ ಮಾತುಗಳೇನಪ್ಪಾ ಅಂತಂದ್ರೆ, ನಾನು ಅರಮನೆ ಕಲೆಕ್ಷನ್ಸ್ ನನ್ನ ಒಂದು ಚ ಚಂದನ್ ಗೌಡ ಅವರೇನಿದ್ದಾರೆ ಅವರ ಒಂದು ಸ್ನೇಹ ನನಗೆ ತುಂಬಾ ದಿನಗಳಿಂದ ಪರಿಚಯ ಇದೆ. ಅವ್ರ ಹತ್ರ ಇರ್ತಕ್ಕಂಥ ಎಡಿಟರ್ ಅಭಿ ಅಂತ ಇದ್ದಾರೆ, ಅವರು ಬಂದು ನನಗೆ ತುಂಬಾ ದಿನಗಳ ಪರಿಚಯ. ಅವರು ಮತ್ತೆ ಚಂದನ್ ಗೌಡ ಅವರು ಇವರಿಬ್ಬರು ಪರಿಚಯ ಇರೋದ್ರಿಂದ ನಾನು ಅರಮನೆ ಕಲೆಕ್ಷನ್ಸ್ ಆ ಒಂದು ಓಪನಿಂಗಿಗೆ ನಾನು ಹೋಗಿದ್ದೆ, ಅಣ್ಣ ಕರೆದಿದ್ರು, ಚಂದನ್ ಅಣ್ಣ ನಾನು ಹೋಗಿದ್ದೆ ಅಂತ ಹೇಳಿದ್ರು. ಸೊ ಅವತ್ತಿನ ದಿನ ಹೋದಾಗ ಎಲ್ಲರೂ ವಿಡಿಯೋನು ಮಾಡ್ತಾ ಇದ್ದಾರೆ, ನನ್ನ ವಿಡಿಯೋ ಮಾಡ್ತಾ ಇಲ್ಲ ನೋಡಿ ಅಂತ ಫನ್ನಿಯಾಗೆ ಹೇಳಿದ್ದಾರೆ. ಆಕ್ಚುಲಿ ಒಂದು ನಾರ್ಮಲಿ ನಾವು ಯಾವ ರೀತಿ ನಕ್ಕೊಂಡು ಮಾತಾಡ್ತೀವಿ ಫ್ರೆಂಡ್ಶಿಪ್ಪಲ್ಲಿ ಆ ರೀತಿನೇ ಮಾತಾಡಿದ್ದಾರೆ. ಬಟ್ ಅವತ್ತಿನ ದಿನ ಈ ವ್ಯಕ್ತಿ ಹೇಳ್ತೆ ಹೇಳ್ತಿರ್ತಕ್ಕಂಥ ಮಾತೇನಪ್ಪ ಅಂತಂದ್ರೆ, ಅವತ್ತಿನ ದಿನ ಓಮಿನಿ ಎರಡು ಅವರ್ ನಾವು ಮಾತಾಡಿದೀವಿ ಕೂತು, ಏನ್ ಬ್ರೋ ಏನಾಗಿದೆ ಅಂತ ಕೇಳಿದಾಗ, ಇಲ್ಲ ಈ ಒಂದು ಕೇಸಲ್ಲಿ ಎಲ್ರಿಗೂ ಕೂಡ ಫಂಡ್ ಬರ್ತಾ ಇದೆ, ನೀನು ಬೇಕಾದ್ರೆ ಬಾ, ಹಿಂಗೆ ಧರ್ಮಸ್ಥಳ ಜಾಗಕ್ಕೆ ಹೋಗ್ತಾ ಇದ್ದೀವಿ ಇಂಟರ್ವ್ಯೂ ಮಾಡೋದಕ್ಕೆ, ಅಲ್ಲಿ ಎಲ್ಲ ರಿಪೋರ್ಟ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ, ಅದು ಎಸ್ ಐ ಟಿ ತನಿಖೆ ನಡೀತಾ ಇತ್ತಲ್ಲ, ರಿಪೋರ್ಟಿಂಗ್ ರಿಪೋರ್ಟಿಂಗ್ ಅಂತ ಹೋಗ್ತಾ ಇದ್ದೀವಿ, ನೀನು ಬಾ ಅಲ್ಲಿಗೆ, ನಿನಗೆ ಇರೋದಕ್ಕೆ ಟ್ರಾನ್ಸ್ಪೋರ್ಟ್ ಎಕ್ಸ್ಪರ್ಟ್ ಮತ್ತೆಲ್ಲ ಊಟ ತಿಂಡಿ ಖರ್ಚು ಉಳ್ಕೊಳ್ಳೋದಕ್ಕೆ ರೂಮು ಎಲ್ಲ ವ್ಯವಸ್ಥೆ ಇರುತ್ತೆ, ನೀನು ಬಾ ಅಂತ ಕರೀತಾರೆ. ಹಾಗೆ ಈ ಒಂದು ಕೇಸಲ್ಲಿ ಎಲ್ರಿಗೂ ಕೂಡ ಚೆನ್ನಾಗಿ ದುಡ್ಡಾಗಿದೆ ಹಾಗೆ ಹೀಗೆ ಅಂತ ಒಂದು ಮಾತು ಬರುತ್ತೆ. ನೆಕ್ಸ್ಟ್ ಸಮೀರ್ ವಿಡಿಯೋ ಮಾಡಿದ ದಿನ, ಅಂದ್ರೆ ಫಸ್ಟ್ ವಿಡಿಯೋ ರಿಲೀಸ್ ಆಗಿದ್ದ ದಿನ ಹತ್ತತ್ರ ಒಂದು ಮುನ್ನೂರು ಟ್ರೋಲ್ ಪೇಜಸ್ ಅವರು ಎಲ್ಲ ಕೂಡ ಇನ್ವಾಲ್ವ್ ಆಗಿ ಈ ಒಂದು ಕೆಲಸ ಮಾಡಿರ್ತಾರೆ. ಅವರೆಲ್ಲರೂ ಕೂಡ ಅದರಲ್ಲಿ ಇನ್ವಾಲ್ವ್ ಆಗಿದ್ರು. ಅಟ್ ಎ ಟೈಮ್ ಆ ವಿಡಿಯೋ ಬಿಡೋ ಅಷ್ಟರಲ್ಲಿ ಇವರು ಕೂಡ ಟ್ರೋಲ್ ಶುರು ಮಾಡ್ಕೊಂಡ್ರು. ಸೊ ಅದೆಲ್ಲ ಇವರೆಲ್ಲ ಕೂಡ ಇನ್ವಾಲ್ವ್ ಆಗಿದ್ರು, ಒಂದು ಐವತ್ತು ಜನ ಕ್ರಿಯೇಟರ್ಸ್ ಇನ್ವಾಲ್ವ್ ಆಗಿದ್ರು ಅಂತಂದೇಳಿ. ಆ ನನಗೆ ಹೊರನೋಟಕ್ಕೆ ಈ ಒಂದು ವಿಚಾರದಲ್ಲಿ ಅನ್ಸಿದೇನಪ್ಪ ಅಂತಂದ್ರೆ, ಇವತ್ತಿನ ದಿನ ಒಂದು ಸಿನಿಮಾ ಪ್ರಮೋಷನ್ ಆಗಬೇಕು ಅಂದ್ರೂ ಕೂಡ, ಒಂದು ಸಿನಿಮಾ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಸಿನಿಮಾ ಮಾಡ್ತಾರೆ ಅಂದ್ರೂ ಕೂಡ, ಆ ಒಂದು ಸಿನಿಮಾ ರಿಲೀಸ್ ಆಗೋದಕ್ಕೆ ಲಾಸ್ಟ್ ಇರೋದೇ ಪೋಸ್ಟ್ ಪ್ರೊಡಕ್ಷನ್ ಮತ್ತೆ ಡಿಸ್ಟ್ರಿಬ್ಯೂಷನ್ ಪ್ರಮೋಷನ್. ನಾವು ಸಿನಿಮಾ ಮಾಡಿದೀವಿ ಬನ್ನಿ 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 ಅಂತ ತೋರಿಸುವಂತ ಒಂದು ಪ್ರಮೋಷನ್. ಯಾಕೆ ಅಂತಂದ್ರೆ ನಾನು ಒಳ್ಳೆ ಸಿನಿಮಾ ಮಾಡಿದ್ದೀನಿ, ದಯವಿಟ್ಟು ನನ್ನ ಸಿನಿಮಾ ನೋಡಬೇಕು. ಇದು ಪ್ಲಸ್ ಒಂದು ಒಳ್ಳೆ ಬಿಸ್ನೆಸ್ ವೇ ಅಲ್ಲಿ ನೋಡೋದಾದ್ರೆ, ನಾನು ಒಳ್ಳೆ ಸಿನಿಮಾ ಮಾಡಿದ್ದೀನಿ, ಒಂದಷ್ಟು ದುಡ್ಡು ಖರ್ಚು ಮಾಡಿದ್ದೀನಿ, ಆ ದುಡ್ಡು ನನಗೆ ರಿಕವರಿ ಆಗಬೇಕು ಅಂತಂದ್ರೆ ಈ ಪ್ರಮೋಷನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಇತ್ತೀಚಿನ ದಿನಗಳಲ್ಲಿ ಸಿನಿಮಾ ಮೇಕರ್ಸ್ ಏನಿದ್ದಾರೆ ಅವರು ಫಸ್ಟ್ ಸಿನಿಮಾ ಮುಗೀತು ಅಂತಿದ್ದಾಗೇನೆ, ಅವರ ಒಂದು ಸಿನಿಮಾ ರೆಡಿ ಆಯಿತು ಅಂತಿದ್ದಾಗೇನೆ ಈ ಟ್ರೋಲ್ ಪೇಜಸ್ ಅವ್ರನ್ನ ಇಟ್ಕೊಂತಾರೆ, ಕ್ರಿಯೇಟರ್ಸ್ಗಳನ್ನ ಇಟ್ಕೊಂತಾರೆ, ಕಂಟೆಂಟ್ ಕ್ರಿಯೇಟರ್ಸ್ನ ಇಟ್ಕೊಂತಾರೆ. ಯಾಕೆಂದ್ರೆ ಆ ಒಂದು ವಿಚಾರ ಎಲ್ರಿಗೂ ಗೊತ್ತಾಗ್ಲಿ ಅಂತ. ಬಹುಶಃ ನಾನು ಈ ಒಂದು ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸಮೀರ್ ಫಸ್ಟ್ ವಿಡಿಯೋ ರಿಲೀಸ್ ಆಗಿದ್ದ ದಿನ ಈ ವ್ಯಕ್ತಿ ಗೋಲ್ಡನ್ ಕನ್ನಡಿಗ ಸುಮಂತ್ ಹೇಳ್ದಂಥ ವ್ಯಕ್ತಿ, ಈ ವ್ಯಕ್ತಿ ಆ ಮಾತು ಹೇಳಿದ್ರಲ್ವಾ, ಮುನ್ನೂರು ಜನ ಇನ್ವಾಲ್ವ್ ಆಗಿದ್ರು, ಐವತ್ತು ಜನ ಇನ್ವಾಲ್ವ್ ಆಗಿದ್ರು, ಇದೆಲ್ಲ ಹೇಳಿದ್ರಲ್ವಾ. ಸೊ ಅದೇನಾದ್ರೂ ನಿಜ ಆಗಿದ್ದೇ ಆದ್ರೆ, ನಾನು ಹೇಳ್ತಾ ಇರೋದು ಒಂದು ಒಳ್ಳೆ ವಿಚಾರ, ಅವರ ಪ್ರಕಾರ ಒಂದು ಒಳ್ಳೆ ವಿಚಾರ, ಸಮೀರ್ ಪ್ರಕಾರ ಒಂದು ಒಳ್ಳೆ ವಿಚಾರ, ನಾಲ್ಕು ಜನಕ್ಕೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಸೊ ಅವರು ಆ ಕೆಲಸ ಮಾಡಿರ್ಬೋದೇನೋ ಅಥವಾ ಮಾಡದೇನೋ ಇರ್ಬೋದು. ಇಲ್ಲಿ ಸುಳ್ಳು ಯಾರು ಹೇಳಿದ್ರು ಸತ್ಯ ಯಾರು ಹೇಳಿದ್ರು ಗೊತ್ತಿಲ್ಲ. ಈಗ ನೆಕ್ಸ್ಟ್ ನಮ್ಮ ಚಂದನ್ ಸರ್ ಹತ್ರ ಬಂದ್ರೆ, ಚಂದನ್ ಗೌಡ ಅವ್ರ ಹತ್ರ ಬಂದ್ರೆ, ಆ ಚಂದನ್ ಗೌಡ ಅವರ ರಿಲೇಶನ್ಶಿಪ್ ನನಗೆ ತುಂಬಾ ದಿನದಿಂದ ಅಣ್ಣ ಅಣ್ಣ ಅನ್ಕೊಂಡೆ ಮಾತಾಡ್ತಿದ್ದೆ ಆ ವ್ಯಕ್ತಿ. ನಾನು ವಿಡಿಯೋ ನೋಡಿದೆ, ನಾನು ಈ ಫಸ್ಟ್ ವಿಡಿಯೋ ನೋಡಿದ್ದೆ ಚಂದನ್ ಗೌಡ ಅವರ. ನಾನು ತುಂಬಾ ದಿನಗಳಿಂದ ಅವರ ವಿಡಿಯೋಗಳನ್ನ ನೋಡ್ತಾ ಇದ್ದೀನಿ. ನಾನು ಯೂಟ್ಯೂಬ್ ಶುರು ಮಾಡೋಕ್ಕಿಂತ ಮುಂಚೆಯಿಂದನೇ ಅವರು ತುಂಬಾ ಹಳುಬ್ರು. ನಾನು ರೀಸೆಂಟಾಗಿ ಶುರು ಮಾಡಿದ್ದು, ಬಟ್ ಅವ್ರು ತುಂಬ ಹಳುಬ್ರಾಗಿದ್ದರಿಂದ ನಾನು ಅವರ ವಿಡಿಯೋಗಳನ್ನೆಲ್ಲ ನೋಡ್ತಾ ಇದ್ದೆ. ಸಾಕಷ್ಟು ವಿಡಿಯೋಗಳನ್ನ ಲೈಕ್ ಮಾಡಿದ್ದು ಇದೆ, ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ದಿದೆ. ಪರಸ್ಪರ ಭೇಟಿ ಇಲ್ಲ, ಪರಸ್ಪರ ಸಂಪರ್ಕ ಇಲ್ಲ ಅಷ್ಟೇ. ಬಟ್ ಅವರ ಒಂದು ವಿಡಿಯೋ ನೋಡಿದಾಗ ನಾನು ಸಡನ್ಲಿ ಶಾಕ್ ಆಗೋಯ್ತು, ಇವ್ರ ಮೇಲೆ ಅಪವಾದ ಬಂದಿದೆನಾ, ನೋಡೋಣ ಏನು ಅಂತ. ನಾನು ಪೂರ್ತಿಯಾಗಿ ನೋಡಿದ್ದೀನಿ ವಿಡಿಯೋ. ಆ ಒಂದು ವಿಡಿಯೋ ನೋಡಿದ್ಮೇಲೆ ನನಗೆ ಬೇಜಾರಾಗಿ, ಯಾಕಂದರೆ ನಾನೊಬ್ಬ ಸುದ್ದಿ ಮಿತ್ರ ಆಗಿರೋದ್ರಿಂದ ನಾನು ಬರೀ ಚಂದನ್ ಗೌಡ ಅವರ ವಿಡಿಯೋ ನೋಡಿ ಡಿಸೈಡ್ ಆಗಬಾರ್ದು ಅಂತೇಳಿ ಅಪೋಸಿಟ್ ಮಂಜುಗೌಡ ಅವರು ಸುಮಂತ್ ಅನ್ನೋ ವ್ಯಕ್ತಿನ ಇಂಟರ್ವ್ಯೂ ಮಾಡಿದ್ದನ್ನು ಕೂಡ ನಾನು ನೋಡಿದೆ. ನೋಡ್ಬಿಟ್ಟು ನೆಕ್ಸ್ಟ್ ಏನೇನಾಗಿದೆ ಎಲ್ಲಾನು ವಿಚಾರಿಸಿದೆ. ಈ ಕಿರಿಕೀರ್ತಿ ಅವರು ಒಂದು ಒಂದು ವಿಡಿಯೋ ಬೈಟಲ್ಲಿ ಕೂಡ ಒಮ್ಮೆ ಮಾತಾಡಿದ್ರು. ಜಸ್ಟ್ ಮೂವತ್ತೈದು ಸಾವಿರ ಫಾಲೋವರ್ಸ್ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಸಮೀರನ್ನ ಅಲ್ಲಾಡ್ಸಿದಾನೆ, ಎದುರಿಸಿದಾನೆ ಅಂತಂದೇಳಿ ಅದನ್ನು ಕೂಡ ಅವ್ರು ಒಮ್ಮೆ ಮಾತಾಡಿದ್ದು ನೆನಪಾಯ್ತು ನನಗೆ. ಸೊ ಎಲ್ಲಾನು ನೋಡಿ ಟ್ಯಾಲಿ ಮಾಡಿ ನಾನು ಇವಾಗ ವಿಡಿಯೋ ಮಾಡ್ಬೇಕಂತ ಕೂತೆ. ಸೊ ಅರಮನೆ ಕರೆಕ್ಷನ್ ಅಲ್ಲಿ ಹೋದಾಗ ಈ ರೀತಿ ಎಲ್ಲ ಮಾತಾಡಿದ್ರಂತೆ. ನೋಡಿ, ಈ ರೀತಿ ಎಲ್ಲ ಫಂಡ್ ಆಗ್ತಿದೆ, ಎಲ್ರಿಗೂ ಫಂಡ್ ಆಗ್ತಾ ಇದೆ, ಡೆಫಿನೆಟ್ಲಿ ಫಂಡ್ ಆಗ್ತಾ ಇದೆ. ಚಂದನಣ್ಣ ನಾನು ಮುಂಚೆ ಏನೋ ಅನ್ಕೊಂಡ್ಬಿಟ್ಟಿದ್ದೆ, ಬಟ್ ಈಗ ಚಂದನಣ್ಣ ಬದಲಾಗ್ಬಿಟ್ಟಿದ್ದಾರೆ, ದುಡ್ಡಿಲ್ಲದೆ ಯಾವ ಕೆಲಸನೂ ಮಾಡ್ತಾ ಇಲ್ಲ, ದುಡ್ಡು ತಗೋತಾ ಇದ್ದಾರೆ, ಹಾಗೆ ಹೀಗೆ ಅಂತಂದೇಳಿ ಅಪ್ಪ ತುಂಬಾ ಮಾತಾಡಿದಾನೆ ಆ ಹುಡುಗ, ಸುಮಂತ್ ಅನ್ನೋ ಹುಡುಗ. ಸೊ ನಾನೇನಂತಂದ್ರೆ, ನಾನು ಹೇಳಿದ್ನಲ್ಲ, ನನಗೆ ಚಂದನ್ ಅವ್ರ ಬಗ್ಗೆ ಪರಿಚಯ ಇಲ್ಲ, ಪರಸ್ಪರ ಸಂಪರ್ಕ ಇಲ್ಲ. ಆದ್ರೆ ಹೊರನೋಟಕ್ಕೆ ನಾನು ನೋಡಿದಂಥ ವ್ಯಕ್ತಿ ತುಂಬಾ ಒಳ್ಳೆ ವ್ಯಕ್ತಿ, ಒಳ್ಳೆ ವಿಚಾರಗಳನ್ನ ಬರೀ ನಾನು ಸೌಜನ್ಯ ಕೇಸ್ ಬಗ್ಗೆ ಮಾತಾಡ್ತಾ ಇಲ್ಲ. ಸೌಜನ್ಯ ಕೇಸ್ಗಿಂತ ಮುಂಚೆ ಎಷ್ಟೋ ಆ ಯಾರ ಕಣ್ಣಿಗೂ ಕಾಣಿಸ್ತಾ ಇರುವಂತ ಒಂದಷ್ಟು ವಿಚಾರಗಳ ಬಗ್ಗೆ ಮಾತಾಡಿದಂಥ ವ್ಯಕ್ತಿ. ನಾನು ಅವರ ಎಲ್ಲಾ ವಿಡಿಯೋಗಳನ್ನ ನೋಡದೇ ಇರ್ಬೋದು, ಬಟ್ ನೋಡಿದಂಥ ಒಂದಷ್ಟು ವಿಡಿಯೋಗಳಲ್ಲಿ ಒಳ್ಳೆ ಒಳ್ಳೆ ವಿಚಾರಗಳನ್ನ ಯಾರು ನ್ಯೂಸ್ ಅವರು ಕೂಡ ಮಾಡದೇ ಇರುವಂಥ ವಿಚಾರಗಳನ್ನ ತಗೊಂಡ್ ಬಂದು ಮಾಡಿದಂಥ ವ್ಯಕ್ತಿ. ಆ ರೀತಿ ದುಡ್ಡಿಗೆ ಬಗ್ಗುವಂಥ ವ್ಯಕ್ತಿ, ದುಡ್ಡಿಗೆ ಬೀಳೋಂಥ, ದುಡ್ಡಿಂದ ಬೀಳೋಂಥ ವ್ಯಕ್ತಿ ಆಗಿದ್ದಿದ್ರೆ ಅಫ್ಕೋರ್ಸ್ ದುಡ್ಡು ಎಲ್ರಿಗೂ ಮುಖ್ಯ, ಒಪ್ಕೊಂತೀನಿ. ಆದ್ರೆ ಆ ರೀತಿ ದುಡ್ಡು ಕೊಟ್ರೆ ಮಾಡ್ತೀನಿ ಅನ್ನೋ ಥರ ಆ ವ್ಯಕ್ತಿ ಅಲ್ಲ ಅಂತ ನನ್ನ ಒಂದು ಅನಿಸಿಕೆ. ನಾನು ನಾನು ನೋಡಿದಂಥ ಹೊರನೋಟಕ್ಕೆ ನಾನು ನೋಡಿದಂಥ ಒಬ್ಬ ಒಂದು ಒಬ್ಬ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, ಒಬ್ಬ ಯೂಟ್ಯೂಬರ್ನ ವಿಡಿಯೋಗಳನ್ನ ನೋಡಿದಂಥ ಒಬ್ಬ ಅಭಿಮಾನಿಯಾಗಿ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ವ್ಯೂವರ್ ಆಗಿ ಹೇಳ್ತಾ ಇದ್ದೀನಿ. ಸೊ ಫಂಡ್ ಬರ್ತಾ ಇದೆ ಹಾಗೆ ಹೀಗೆ ಚಂದನ್ ಅವ್ರು ಅಂದ್ರೆ ಆ ವ್ಯಕ್ತಿ ಹೇಳ್ತಾ ಇರೋದೇನಂದ್ರೆ, ನನಗೇನೆ ದುಡ್ಡು ಕೊಟ್ಟು ಕರಿ ಕರಿತಾ ಇದ್ದಾರೆ ಅಂತಂದ್ರೆ ಡೆಫಿನೆಟ್ಲಿ ಅವ್ರಿಗೂ ಪೇಮೆಂಟ್ ಆಗಿರುತ್ತೆ ಅನ್ನೋ ತರ ಆ ವ್ಯಕ್ತಿ ಹೇಳ್ತಾ ಇದ್ದಾನೆ, ಈ ಸುಮಂತ್ ಅನ್ನೋ ಹುಡುಗ. ಆ ಹುಡುಗ ಒಂದು ಅರ್ಥ ಮಾಡ್ಕೋಬೇಕಾಗಿರೋದೇನಂತಂದ್ರೆ, ಒಂದು ಯೂಟ್ಯೂಬ್ ಅನ್ನ ಮೇಂಟೈನ್ ಮಾಡೋದು ಅಷ್ಟು ಸುಲಭವಾದ ಮಾತಲ್ಲ, ಸುಲಭವಾದ ಮಾತಲ್ಲ. ಅದರಲ್ಲೂ ಹೊರಗಡೆ ಹೋಗಿ ಒಂದು ರಿಪೋರ್ಟಿಂಗ್ ಮಾಡ್ತೀವಿ ಅಂತಂದ್ರೆ ಅದು ಕೂಡ ಅದು ಸುಲಭವಾದ ಮಾತಲ್ವೇ ಅಲ್ಲ. ನಾವು ಮನೇಲಿ ಕುತ್ಕೊಂಡು ರಿಪೋರ್ಟಿಂಗ್ ಮಾಡ್ತೀವಿ, ನಾವು ಮನೇಲಿ ಕುತ್ಕೊಂಡು ರಿವ್ಯೂ ಮಾಡ್ತೀವಿ ಅಂದ್ರೇನೆ ಇಲ್ಲಿ ಎಡಿಟಿಂಗು, ಅಪ್ಲೋಡ್ ಮಾಡೋದು, ಸಮಥಿಂಗ್ ಅದೆಲ್ಲ ತುಂಬಾನೇ ಲೈಟ್ ಆಗಿರ್ಬೋದು, ಕ್ಯಾಮ್ರಾ ಆಗಿರ್ಬೋದು, ಮೈಕ್ ಆಗಿರ್ಬೋದು, ಒಂದಷ್ಟು ಜಂಜಾಟಗಳಿರುತ್ತೆ. ಸೊ ಈ ಹೊರಗಡೆ ರಿಪೋರ್ಟಿಂಗ್ ಅಂತ ಹೋದಂಥ ಸಂದರ್ಭದಲ್ಲಿ ಒಂದಷ್ಟು ಜನಗಳ ಅವಶ್ಯಕತೆ ಇರುತ್ತೆ, ನಮ್ದು ಅನ್ನೋ ಒಂದು ತಂಡದ ಅವಶ್ಯಕತೆ ಇರುತ್ತೆ. ಸೊ ಇವತ್ತಿನ ದಿನ ಯಾರು ಕೂಡ ಫ್ರೀಯಾಗಿ ಬರೋದಿಲ್ಲ.
ಯಾರು ಕೂಡ ಫ್ರೀ ಆಗಿ ಬರೋದಿಲ್ಲ. ನಮ್ಮ ನಾವಿರ್ತಕ್ಕಂಥ ಜಾಗಕ್ಕೆ ಬಂದು ಕೆಲಸ ಮಾಡ್ಕೊಡ್ಬೇಕು ಅಂತಂದ್ರೆ ಐನೂರು ಸಾವಿರ ಕೇಳ್ತಾರೆ, ಸಾವಿರ ಎರಡು ಸಾವಿರ ಕೇಳ್ತಾರೆ. ಹೊರಗಡೆ ಇಲ್ಲಿಂದ ದೂರ ದೂರ್ಗೆ ಹೋಗಿ ಬಂದು ನಿಮ್ಮ ಕೆಲಸ ಮಾಡ್ಕೊಡ್ಬೇಕು ಅಂತಂದ್ರೆ ಆ ಒಂದಷ್ಟು ಕೇಳ್ತಾರೆ, ಉಳ್ಕೊಳ್ಳೋದಿಕ್ಕೆ ಕೇಳ್ತಾರೆ, ನಾವು ಬಂದು ಅಲ್ಲಿ ಹೆಂಗ್ ಉಳ್ಕೊಳ್ಬೇಕು ಅಂತ. ಸೊ ನಮ್ಮ ಜೊತೆ ಒಬ್ಬ ವ್ಯಕ್ತಿನ ಕಳ್ಕೊಂಡು ಕರ್ಕೊಂಡು ಹೋಗ್ತಾ ಇದೀವಿ ಅಂತಂದ್ರೆ ಅವರ ಒಂದು ಸ್ಟೇ, ಫುಡ್, ಅಕಂಡ್ ಅಕಮಂಡೇಷನ್ ಮತ್ತೆ ಅವರ ಒಂದು ಪೇಮೆಂಟ್ ಅನ್ನ ನಾವು ನೋಡ್ಕೋಬೇಕಾಗುತ್ತೆ. ಅದು ಒಬ್ಬ ಯೂಟ್ಯೂಬರ್ ಆಗಲಿ, ಒಬ್ಬ ಕೆಲಸಗಾರ ಆಗಲಿ, ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಲಿ ಅವರ ಒಂದು ಕರ್ತವ್ಯ. ಸೊ ಆ ಒಂದು ಉದ್ದೇಶದಲ್ಲಿ ನಿನಗೂ ಪೇಮೆಂಟ್ ಕೊಡ್ತೀವಪ್ಪ, ನೀನ್ ಬಾ ಅಂತ ಕರೆದಿರ್ತಾರೆ. ಯಾಕೆ ಅಂತಂದ್ರೆ ಒಂದು ಒಳ್ಳೆ ವಿಚಾರನ ರಿಪೋರ್ಟ್ ಮಾಡೋದಕ್ಕೆ ಹೋಗ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಈ ರೀತಿ ಕರೆದಿದ್ದಾರೆ ಅಂತ ನನ್ನ ಒಂದು ಅನಿಸಿಕೆ. ನಾನು ಒಂದು ಹೇಳಿದ್ನಲ್ಲ, ಹೊರನೋಟಕ್ಕೆ ನಾನು ಅಬ್ಸರ್ವ್ ಮಾಡಿ ಹೇಳ್ತಾ ಇದ್ದೀನಿ. ಅದನ್ನ ಈ ವ್ಯಕ್ತಿ ತಪ್ಪಾಗಿ ತಿಳ್ಕೊಂಡು ನನಗೆ ಪೇಮೆಂಟ್ ಕೊಡ್ತೀನಿ ಅಂತ ನನಗೆ ಕರಿತಾ ಇದ್ದಾರೆ ಅಂತಂದ್ರೆ ಬಹುಶಃ ಇವ್ರಿಗೂ ಪೇಮೆಂಟ್ ಆಗ್ತಾ ಇರುತ್ತೆ ಅಂತ ಆ ವ್ಯಕ್ತಿ ಹೇಳ್ತಾ ಇರೋದು. ಡೆಫಿನೆಟ್ಲಿ ಆಗಿದೆ, ನಾನು ಕಣ್ಣಾರೆ ನೋಡಿದೀನಿ ಅಂತ ಹೇಳ್ತಾ ಇಲ್ಲ ಈ ವ್ಯಕ್ತಿ, ಡೆಫಿನೆಟ್ಲಿ ಆಗಿರುತ್ತೆ ಅಂತ ಹೇಳ್ತಾ ಇದ್ದಾನೆ. ಅಂದ್ರೆ ಅಂತೆ ಕಂತೆ ಈ ವ್ಯಕ್ತಿ ಹೇಳ್ತಾ ಇದ್ದಾನೆ. ಸೊ ಇದರಲ್ಲಿ ಇನ್ನೊಂದು ಸಣ್ಣದಾಗಿರ್ತಕ್ಕಂಥ ಒಂದು ಸೂಕ್ಷ್ಮವಾದಂಥ ಒಂದು ಪಾಯಿಂಟ್ ನಾನು ಏನು ಅಬ್ಸರ್ವ್ ಮಾಡಿದೆ ಅಂದ್ರೆ, ಚಂದನ್ ಗೌಡ ಅವರಿಗೆ ಸುಮಂತ್ ಈ ಹುಡುಗ ತುಂಬಾ ದಿನಗಳ ಪರಿಚಯ ಅಂತೆ. ಅಂದ್ರೆ ಎಡಿಟರ್ ಅಭಿ ಇದಾರಲ್ವಾ, ಅವರ ಒಂದು ಎಡಿಟರ್ ಚಂದನ್ ಗೌಡ ಅವರ ವಿಡಿಯೋಗಳನ್ನ ಎಡಿಟ್ ಮಾಡುವಂತ ವ್ಯಕ್ತಿ, ಪ್ಲಸ್ ಕ್ಯಾಮ್ರಾ ಹ್ಯಾಂಡ್ಲಿಂಗ್ ಕೂಡ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಯಾವುದೋ ಒಂದು ವಿಡಿಯೋದಲ್ಲಿ, ಅವರ ಒಂದು ಅರಮನೆ ಕಲೆಕ್ಷನ್ ವಿಡಿಯೋದಲ್ಲಿ ಅವ್ರು ಕ್ಯಾಮ್ರಾ ಹ್ಯಾಂಡ್ಲಿಂಗ್ ಮಾಡೋದನ್ನ ನೋಡಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಆ ವ್ಯಕ್ತಿ, ಸೊ ಇವರಿಬ್ಬರ ಒಂದು ಪರಿಚಯದಿಂದ ಚಂದನ್ ಗೌಡ ಅವರ ಪರಿಚಯ. ಮುಂಚೆ ಹಬ್ಬಗಳಿಗೆಲ್ಲ ಕರಿತಾ ಇದ್ರು, ಬಟ್ಟೆ ಅಂಗಡಿ ಓಪನಿಂಗಿಗೆ ಕರಿತಾ ಇದ್ರು. ರೀಸೆಂಟ್ ಆಗಿ ಒಂದು ಸೀಮಂತ ಆಯ್ತು, ಅದಕ್ಕೆ ನನ್ನನ್ನು ಕರೀಲ ಇಲ್ಲ ಕರೀಲೇ ಇಲ್ಲ ಅಂತ ಆ ಹುಡುಗ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದಾನಂತೆ. ಒಂದು ಮನೇಲಿ ಚಿಕ್ಕ ಚಿಕ್ಕ ಸೀಮಂತಕ್ಕೂ ಎಲ್ಲರನ್ನು ಕರಿಬೇಕು ಅಂತಂದ್ರೆ ತುಂಬಾ ಫನ್ನಿಯೆಸ್ಟ್ ಪಾಯಿಂಟ್ ನನಗೆ ಅದು ಅನ್ಸಿದ್ದು. ಸೀಮಂತಕ್ಕೆ ಕರೆದಿಲ್ಲ ಅಂತಂದೇಳಿ ನನ್ನ ನಂಬರ್ನ ಡಿಲೀಟ್ ಮಾಡಿದ್ದಾರೆ, ನನ್ನ ನಂಬರ್ನ ಬ್ಲಾಕ್ ಮಾಡಿದ್ದಾರೆ ಅಂತ ಈ ಹುಡುಗ ಹೇಳಿರೋದು. ಸೊ ಇದಿಷ್ಟು ಈಗ ನಾನು ಹೇಳಿದ್ದು. ಇದು ಸುಮಂತ್ ಗೋಲ್ಡನ್ ಕನ್ನಡಿಗ ಮಂಜು ಗೌಡ ಅವರ ಇಂಟರ್ವ್ಯೂ ಅಲ್ಲಿ ಹೇಳಿರ್ತಕ್ಕಂಥ ಮಾತುಗಳು. ಈಗ ನಾವು ನಮ್ಮ ಚಂದನ್ ಗೌಡ ಅವರ ವಿಡಿಯೋಗಳಲ್ಲಿ ಸಿಕ್ಕಂತ ಪಾಯಿಂಟ್ಸ್ಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಫಸ್ಟ್ ವಿಚಾರಕ್ಕೆ ಬಂದ್ರೆ ಚಂದನ್ ಗೌಡ ಅವರು ಎಲ್ಲ ಸ್ಕ್ರೀನ್ ಶಾಟ್ಗಳನ್ನ ಇಟ್ಕೊಂಡು ತೋರಿಸಿದ್ದಾರೆ, ಎಲ್ಲ ಆಡಿಯೋ ರೆಕಾರ್ಡ್ಗಳನ್ನ ಇಟ್ಕೊಂಡು ಡಿಟೇಲ್ಡ್ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅದಾದ್ಮೇಲೆ ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ನಾಲ್ಕು ದಿನಗಳಿಂದ ಅದ್ರ ಬಗ್ಗೆ ಅವ್ರು ಮಾತಾಡಿಲ್ಲ ಅಂತಂದೇಳಿ ಒಂದು ಅಪವಾದ ಬಂದಿತ್ತು. ನಾನು ಕೂಡ ಅದನ್ನು ಅಬ್ಸರ್ವ್ ಮಾಡಿರಲಿಲ್ಲ. ರೀಸೆಂಟಾಗಿ ನಾನು ಹೇಳಿದ್ನಲ್ಲ, ಚಂದನ್ ಗೌಡ ಅವರ ವಿಡಿಯೋ ಬಂದಾಗಲೇ ಅದ್ರ ಬಗ್ಗೆ ನಾನು ನೋಡಿದ್ದು. ನಾಲ್ಕು ದಿನಗಳಿಂದ ಅವ್ರು ವಿಡಿಯೋನೇ ಮಾಡಿಲ್ಲ ಅಂತಂದೇಳಿ ನಾನು ಕೂಡ ಸೌಜನ್ಯ ವಿಡಿಯೋಗಳಲ್ಲಿ ಬ್ಯುಸಿ ಆಗಿದ್ದೆ. ನೆಕ್ಸ್ಟು ಅವರು ಅವರ ಮಿಸ್ಸಸ್ಗೆ ಡೆಲಿವರಿ ಟೈಮ್, ಸೊ ಹಾಗಾಗಿ ಹಾಸ್ಪಿಟ್ಲಲ್ಲಿ ಇರಲೇಬೇಕು ಆ್ಯಸ್ ಎ ಹಸ್ಬೆಂಡ್ ಆಗಿ. ಸೊ ಆ ಒಂದು ಕೆಲಸದಲ್ಲಿ ಅವ್ರು ಬ್ಯುಸಿ ಆಗಿದ್ದಾರೆ, ಯೂಟ್ಯೂಬನ್ನ ಮಾಡೋಕ್ಕಾಗಿಲ್ಲ. ಬಹುಶಃ ನೋಡೋಕ್ಕಾಗಿಲ್ವೇನೋ, ಗ್ಯಾಪಲ್ಲಿ ನೋಡಿದಾರಂತೆ ಒಂದ್ಸಲ. ನೋಡಿದಾಗ ನಾನು ಇದ್ರ ಬಗ್ಗೆ ರಿಯಾಕ್ಟ್ ಮಾಡಬೇಕು ಅಂತಂದಾಗ, ನೀನು ಒಬ್ಬ ತಂದೆಯಾಗಿ ನಿನ್ನ ಕರ್ತವ್ಯ ಏನಿದೆ ಅದನ್ನು ಫಸ್ಟು ಫಿನಿಶ್ ಮಾಡು, ವಿಡಿಯೋ ಏನು ಅವರಿಗೆ ಉತ್ತರ ಕೊಡೋದೇನೋ, ಅವ್ರಿಗೆ ರಿಪ್ಲೈ ಕೊಡೋದೇನೋ ನೆಕ್ಸ್ಟ್ ಕೊಡ್ಬೋದು ಅಂತಂದೇಳಿ ಅವರು ಒಂದು ಮಾತನ್ನು ಹೇಳ್ತಾರೆ ಅವರ ಸ್ನೇಹಿತರಿಗೆ. ಇದಾದ್ಮೇಲೆ ನೆಕ್ಸ್ಟ್ ಅವರು ಯಾರಿಂದ ಅಪವಾದ ಶುರುವಾಯಿತು? ಫಸ್ಟ್ ಅಭಿ, ಅಂದ್ರೆ ಅವರ ಎಡಿಟರ್ ಅಭಿ. ಅಭಿಗೆ ಫೋನ್ ಮಾಡಿ ವಿಚಾರಿಸ್ತಾರೆ ಏನು ಎತ್ತ ಅಂತಂದೇಳಿ. ಅಭಿ ಕಡೆಯಿಂದ ಒಂದು ನೋ ರೆಸ್ಪಾನ್ಸ್ ಬರುತ್ತೆ. ಸೊ ಯಾಕೆಂದ್ರೆ ಅಭಿ ಮತ್ತೆ ಸುಮಂತ್ ಮಾತಾಡಿರೋದು ನಿಜಾನೋ ಸುಳ್ಳು ಅದ್ರ ಬಗ್ಗೆ ಕ್ಲಾರಿಟಿ ಗೊತ್ತಿಲ್ಲ, ಅದನ್ನ ಮುಂದಿನ ವಿಡಿಯೋದಲ್ಲಿ ನೋಡಬೇಕು. ನೆಕ್ಸ್ಟ್ ಸುಮಂತ್ ಅನ್ನೋ ಹುಡುಗನಿಗೆ ಫೋನ್ ಮಾಡ್ತಾರೆ. ಅದು ಯಾವಾಗ ಮಾಡ್ತಾರೆ ಅಂತಂದ್ರೆ ತುಂಬಾ ಸಮಯದ ನಂತರ, ಅಂದ್ರೆ ಅದಕ್ಕಿಂತ ಮುಂಚೆ ಕಿರಿಕೀರ್ತಿ ಅವ್ರಿಗೆ ಫೋನ್ ಮಾಡ್ತಾರೆ. ಯಾರು? ಚಂದನ್ ಗೌಡ ಅವರು ಕಿರಿಕೀರ್ತಿ ಅವರು ಫೋನ್ ಮಾಡ್ತಾರೆ. ಹಾಗಾದ್ರೆ ಕಿರಿಕೀರ್ತಿ ಅವರು ಈ ಕೇಸಲ್ಲಿ ಯಾಕೆ ಬಂದರು? ಓಕೆ, ಈ ಕೇಸ್ ಬಗ್ಗೆ ನಿಮಗೆ ಗೊತ್ತಾಗಬೇಕು ಅಂತಂದ್ರೆ, ನಾನು ಹೇಳಿದ್ನಲ್ಲ ನಿಮ್ಗೆ ಅರ್ಥ ಆಗಲ್ಲ, ತುಂಬಾ ತಾಳ್ಮೆಯಿಂದ ನೋಡ್ಬೇಕಂತ. ಇವಾಗ ಹೇಳ್ತೀನಿ ನೋಡಿ. ಫಸ್ಟು ಚಂದನ್ ಗೌಡ ಅವರಿಗೆ ರೀಸೆಂಟಾಗಿ ಅವರ ಇನ್ಸ್ಟಾಗ್ರಾಮಲ್ಲಿ ಒಬ್ಬ ಅನಾಮಿಕ ಮೆಸೇಜ್ ಮಾಡ್ತಾನೆ. ಅನಾಮಿಕ ಮೆಸೇಜ್ ಮಾಡ್ಬಿಟ್ಟು ಹೇಳ್ತಾನೆ, this is my new account, ಹಿಂಗಿಂಗಿದೆ, ನಾನು ನಿಮ್ಮ ಹತ್ರ ಮಾತಾಡಬೇಕು ಈ ಒಂದು ಕೇಸ್ ಬಗ್ಗೆ ಅಂತ. ಓಕೆ ಹೇಳಿ ಅಂತಂದ. ಸುಮಂತ್ ಅನ್ನೋ ಹುಡುಗನ ಬಗ್ಗೆ ಮಾತಾಡ್ತಾನೆ. ಸುಮಂತ್ ಅನ್ನೋ ಹುಡುಗನ ಬಗ್ಗೆ ಒಂದು ಡೀಟೇಲ್ಸ್ ಅನ್ನ ಕೊಡ್ತಾನೆ. ಈ ಸುಮಂತ್ ಅನ್ನೋ ಹುಡುಗ, ಗೋಲ್ಡನ್ ಕನ್ನಡಿಗ ಸುಮಂತ್ ಅನ್ನೋ ಹುಡುಗ ಮುಂಚೆ ಒಂದು ಬಾರಲ್ಲಿ ಕೆಲಸ ಮಾಡ್ತಾ ಇರ್ತಾನಂತೆ. ಆ, ಬಹುಶಃ ಆ ಒಂದು ಬಾರ್ ಹೆಸರು ನನಗೆ ನೆನಪಿಲ್ಲ. ಆ ಒಂದು ಬಾರಲ್ಲಿ ಕೆಲಸ ಮಾಡ್ತಾ ಇರ್ತಾನಂತೆ. ಆ ಬಾರಲ್ಲಿ ಕೆಲಸ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಇವನು ಆವಾಗಲೇ ಯೂಟ್ಯೂಬ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಆಕ್ಟಿವ್ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾನೆ. ಲೈಕ್ಸ್ ಮತ್ತೆ ವ್ಯೂಸ್ಗಳಿಗೋಸ್ಕರ ವಿಡಿಯೋ ಮಾಡ್ಕೊಂಡು ಆಗಷ್ಟೇ ಸ್ಟಾರ್ಟ್ಅಪ್ ಮಾಡ್ಕೊಂಡಿರ್ತಾನೆ. ಸೊ ಅಂತ ಸಂದರ್ಭದಲ್ಲಿ ಇವನು ಮಾಡಿದಂಥ ಒಂದು ರೀ ಆ ಟೈಮಲ್ಲಿ ಮಾಡಿದಂಥ ಒಂದು ವಿಡಿಯೋ ವೈರಲ್ ಆಗುತ್ತಂತೆ. ಆ ಒಂದು ವಿಡಿಯೋ ವೈರಲ್ ಆದಾಗ ಅವರ ಒಂದು ಲೈಫ್ಗೆ ಕಿರಿಕ್ ಕೀರ್ತಿ ಅವ್ರು ಎಂಟ್ರಿ ಆಗ್ತಾರಂತೆ. ಎಂಟ್ರಿ ಆಗ್ಬಿಟ್ಟು ನಾನು ನಿನ್ ನಿನ್ನ ಒಂದು ವಿಡಿಯೋ ನೋಡಿದೆ, ಇಷ್ಟ ಆಯ್ತು, ಬಾ ಅಂತ ಕರ್ಕೊಂಡು ಹೋಗ್ತಾರಂತೆ. ಅಲ್ಲಿಂದ ಕೆಲಸ ಬಿಡಿಸಿ ಕರ್ಕೊಂಡು ಹೋಗ್ತಾರೆ. ಹಾಗಾದ್ರೆ ಕೆಲಸ ಬಿಡಿಸಿ ಕರ್ಕೊಂಡು ಹೋದ್ಮೇಲೆ ಮನೆಗೆ ಹೋಗ್ಬಿಟ್ಟು ಕಸ ಮ- ಕ- ಏನದು ಖಾಲಿ ಪೇಪರ್, ಖಾಲಿ ಸೀಸೆಗಳನ್ನ ಆರಿಸ್ಕೊಂಡಿರಕ್ಕಾಗಲ್ವಲ್ಲ. ಸೊ ಎರಡು ಲಕ್ಷ ಪೇಮೆಂಟ್ ಮಾಡ್ತಾರಂತೆ. ನಾನು ಈಗಲೂ ಹೇಳ್ತಾ ಇದ್ದೀನಿ, ಇದು ನಾನು ಹೇಳ್ತಾ ಇರೋದಲ್ಲ, ಸ್ವತಃ ಚಂದನ್ ಗೌಡ ಅವ್ರಿಗೆ ಒಬ್ಬ ಅನಾಮಿಕ ಮೆಸೇಜ್ ಮಾಡಿ ಹೇಳಿರ್ತಕ್ಕಂಥ ಮಾತು. ಬಟ್ ಎರಡು ಲಕ್ಷ ಪೇಮೆಂಟ್ ಅನ್ನ ಮಾಡಿ ಆ ಹುಡುಗನನ್ನ ಕರ್ಕೊಂಡು ಹೋಗಿದ್ದಾರೆ. ನೀನು ಇದ್ರ ಇದೇ ರೀತಿ ವಿಡಿಯೋಗಳನ್ನ ಮಾಡಬೇಕು, ನೀನು ಬಾ ಬಾ ಅಂತ ಅವನನ್ನ ಕರ್ಕೊಂಡು ಹೋಗ್ತಾರಂತೆ, ಗೋಲ್ಡನ್ ಕನ್ನಡಿಗ ಅನ್ನೋ ವ್ಯಕ್ತಿನ. ಸೊ ಈ ಸುಮಂತ್ ಅನ್ನೋ ಹುಡುಗನ್ ಕರ್ಕೊಂಡು ಹೋದ ಮೇಲೆ ಅಲ್ಲಿ ಇದ್ದಂತ ಬಾರಲ್ಲಿದ್ದಂತ ಹುಡುಗ ಒಬ್ಬ ಅವನ ಸ್ನೇಹಿತ ಈ ಚಂದನ್ ಗೌಡ ಅವರ ಇನ್ಸಿಡೆಂಟ್ ಆದ್ಮೇಲೆ, ಈ ಒಂದು ಮಂಜು ಗೌಡ ಅವರ ಇನ್ಸಿಡೆಂಟ್ ಆದ್ಮೇಲೆ, ಈ ಇಂಟರ್ವ್ಯೂ ಆದ್ಮೇಲೆ ಇದನ್ನ ಚಂದನ್ ಗೌಡ ಅವರಿಗೆ ಮೆಸೇಜ್ ಮಾಡಿ ಹೇಳ್ತಾರೆ, ಸರ್ ನಿಮ್ಮ ಮೇಲೆ ಈ ರೀತಿ ಅಪ ಅಪವಾದ ಬಂದಿದೆ ಅಲ್ವಾ, ಇದಕ್ಕೆ ಕಾರಣ ಹಿಂಗೆ ಈ ತರ ವ್ಯಕ್ತಿ, ಈ ವ್ಯಕ್ತಿ ಮುಂಚೆ ಈ ತರ ಕೆಲಸ ಮಾಡ್ತಾ ಇದ್ದ, ಅವನನ್ನ ಕಿರಿಕ್ ಕೀರ್ತಿ ಅವರು ಎರಡು ಲಕ್ಷ ಕೊಟ್ಟು ಕರ್ಕೊಂಡು ಹೋದ್ರು, ಬನ್ನಿ ಅಂತಂದೇಳಿ. ಬಟ್ ಇದಕ್ಕೆ ಜೆನ್ಯೂನ್ ಆಗಿರ್ತಕ್ಕಂಥ ವ್ಯಕ್ತಿ ಆ, ಚಂದನ್ ಗೌಡ ಅವರು ರಿಯಾಕ್ಟ್ ಮಾಡಿದೇನಪ್ಪ ಅಂತಂದ್ರೆ, ನೋಡಿ ಯಾವ್ದು ಪ್ರೂಫ್ಗಳಿದ್ರೆ ನಂಬಬಾರದು, ಯಾವ್ದಾದ್ರು ಸಾಕ್ಷಿಗಳಿದ್ರೆ ಹೇಳಿ, ಅವಾಗ ನೋಡೋಣ, ಈಗ ಇದನ್ನ ನಂಬಕ್ಕಾಗಲ್ಲ ಅಂತೇಳಿ ಪಾಪ ಅವ್ರು ಜೆನ್ಯೂನ್ ಆಗಿ ಮಾತಾಡ್ ಮಾತಾಡಿರ್ತಕ್ಕಂಥ ಒಂದು ಸ್ಕ್ರೀನ್ ಶಾಟ್ ಕೂಡ ಹಾಕ್ತಾರೆ. ಸೊ ಈ ರೀತಿ ಶುರುವಾಗುತ್ತೆ. ಸೊ ಹಾಗಾಗಿ ಈ ಒಂದು ಮಾತುಕತೆ ಬರುತ್ತಲ್ವಾ, ಈ ಹುಡುಗ ಯಾರು, ಈ ಸುಮಂತ್ ಅನ್ನೋ ಹುಡುಗ, ಈ ಹುಡುಗನ ಬಗ್ಗೆ ಮತ್ತೆ ಚಂದನ್ ಗೌಡ ಅವರು ವಾಪಸ್ ಎಲ್ಲಿ ನೋಡ್ತಾರೆ ಅಂತಂದ್ರೆ, ಆ ಪುನೀತ್ ಕೆರೆಹಳ್ಳಿ ಅವ್ರದ್ದು ಒಂದು ಫಂಕ್ಷನ್ ಏನೋ ಹೋಗಿರ್ತಾರಂತೆ ಕಿರಿಕ್ ಕೀರ್ತಿ ಅವರು. ಆ ಒಂದು ಫಂಕ್ಷನ್ ಹೋದಂತ ಸಂದರ್ಭದಲ್ಲಿ ಈ ಹುಡುಗ ಅಂದ್ರೆ ಈ ಗೋಲ್ಡನ್ ಕನ್ನಡಿಗ ಬ- ಅನ್ನೋ ಹುಡುಗ ಇದಾನಲ್ವಾ, ಇವನು ಸರ್ ಕಿರಿಕ್ ಕೀರ್ತಿ ಅವ್ರ ಹತ್ರ ಹೋಗಿ, ಸರ್ ನನ್ನ ಒಂದು ಅಕೌಂಟ್ ಡಿಲೀಟ್ ಆಗೋಗಿದೆ ಆ, ಅಂತಂದೇಳಿ ಅವ್ರ ಅವ್ರ ಜೊತೆ ಒಂದು ಫೋಟೋ ತೆಗೆಸ್ಕೊಂಡಿರ್ತಾನೆ. ಫೋಟೋ ತೆಗೆಸ್ಕೊಂಡು, ಸರ್ ನನ್ನ ಒಂದು ಅಕೌಂಟ್ ಈ ರೀತಿ ಡಿಲೀಟ್ ಆಗೋಗಿದೆ, ಸಮೀರ್ ಈ ರೀತಿ ಡಿಲೀಟ್ ಮಾಡಿಸ್ಬಿಟ್ಟಿದ್ದಾನೆ ಕಾಪಿ ರೈಟ್ಸ್ ಹಾಕಿ, ದಯವಿಟ್ಟು ನೀವು ಇದನ್ನ ಟ್ಯಾಗ್ ಮಾಡ್ಕೊಂಡ್ರೆ ನನಗೆ ಹೆಲ್ಪ್ ಆಗುತ್ತೆ, ವಾಪಸ್ ಫಾಲೋವರ್ಸ್ ಬರೋದಕ್ಕೆ ಹೆಲ್ಪ್ ಆಗುತ್ತೆ, ದಯವಿಟ್ಟು ಟ್ಯಾಗ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂಡಿರ್ತಾರಂತೆ. ಸೊ ಹಾಗಾಗಿ ಕಿರಿಕ್ ಕೀರ್ತಿ ಅವರು ಆ ಒಂದು ಫೋಟೋ ಕೂಡ ಅವರ ಒಂದು ಇದರಲ್ಲಿ ಶೇರ್ ಮಾಡ್ಕೊಂತಾರೆ. ಇದಿಷ್ಟು ಕಿರಿಕ್ ಕೀರ್ತಿಗೆ ಇರ್ತಕ್ಕಂಥ ಕಿರಿಕ್ ಕೀರ್ತಿ ಅವ್ರಿಗೆ ಇರ್ತಕ್ಕಂಥ ಲಿಂಕ್. ಅದಾದ್ಮೇಲೆ ಈ ಒಂದು ಲಿಂಕ್ ನೋಡಿದಂಥ ಚಂದನ್ ಗೌಡ ಅವರು ನಮ್ಮ ಕಿರಿಕ್ ಕೀರ್ತಿ ಅವರಿಗೆ ಮೆಸೇಜ್ ಹಾಕ್ತಾರೆ. ಆಮೇಲೆ ಫೋನ್ ಸಾರಿ ಫೋನ್ ಮಾಡ್ತಾರೆ. ಫೋನ್ ಮಾಡ್ಬಿಟ್ಟು ವಿಚಾರಿಸ್ತಾರೆ, ಏನಾಗಿದೆ ಏನು ಅಂತ ಕೇಳಿದಾಗ, ಆ ಗೋಲ್ಡನ್ ಕನ್ನಡಿಗ ಹುಡುಗ ಗೊತ್ತು ನನಗೆ ಹೇಳಿ ಅಂತಂದ್ರೆ, ಅವನು ಫೋನ್ ತೆಗಿತಾ ಇಲ್ಲ, ಸ್ವಲ್ಪ ಅವನಿಗೆ ಫೋನ್ ಕೊಡಿ ಅಂತ ಕೇಳ್ತಾರೆ. ಅವನಿಲ್ಲ ಈಗ ನನ್ನ ಹತ್ರ, ಅವನೇನೋ ಧರ್ಮಸ್ಥಳಕ್ಕೆ ಹೋಗ್ಬೇಕಂತಿದ್ದ, ಧರ್ಮಸ್ಥಳಕ್ಕೆ ಹೋಗಿದ್ದಾನೆ ಅಂತ ಹೇಳ್ತಾರೆ ಕಿರಿಕ್ ಕೀರ್ತಿ ಅವರು. ಏನಾಗಿದೆ ಏನು ಅಂತ ವಿಚಾರದಾಗ ಹಿಂಗೆ ಹಿಂಗೆ ಆಗಿದೆ ಅಂತ ಮಾತಾಡ್ತಾರೆ. ಮಾತಾಡಿದ ಮೇಲೆ ಸರಿ ಅವ್ನು ನಮ್ಮ ಹುಡುಗನೇ ಅಂತ ಹೇಳ್ತಾರೆ ಕಿರಿಕ್ ಕೀರ್ತಿ ಅವರ ಒಂದು ವಿಡಿಯೋದಲ್ಲಿ. ನಾನು ಅದನ್ನು ಅಬ್ಸರ್ವ್ ಮಾಡಿದಾಗ ನನಗೆ ಅನ್ಸಿದ್ದೇನಂತಂದ್ರೆ, ಅದ್ಯಾರೋ ಅನಾಮಿಕ ಅನ್ನೋ ಹುಡುಗ ಬಂದು ಎರಡು ಲಕ್ಷ ಪೇಮೆಂಟ್ ಕೊಟ್ಟು ಕಿರಿಕ್ ಕೀರ್ತಿ ಅವ್ರು ಕರ್ಕೊಂಡು ಹೋದ್ರು ಅನ್ನೋ ಒಂದು ಮಾತನ್ನು ಹೇಳಿದ್ನಲ್ಲ, ಅದು ನಿಜ ಆಗಿರ್ಬೋದಾ ಸುಳ್ಳ ಗೊತ್ತಿಲ್ಲ ನನಗೆ. ಬಟ್ ಈ ಹುಡುಗನ ನಮ್ಮ ಹುಡುಗ ಹೌದು ನನ್ನ ಜೊತೆ ಇರ್ತಾನೆ, ಬಟ್ ಅವ್ನು ಇವಾಗ ಧರ್ಮಸ್ಥಳಕ್ಕೆ ಹೋಗಿದ್ದಾನೆ ಅಂತ ಒಂದು ಮಾತುಕತೆ ಬರುತ್ತೆ. ಇದ್ರ ಬಗ್ಗೆ ಏನು ಅಂತ ಗೊತ್ತಿಲ್ಲ. ಆ ಪೇಮೆಂಟ್ ಕೊಟ್ಟಿದ್ದಾನೆ ಅನ್ನೋ ಒಂದು ಸ್ಕ್ರೀನ್ ಶಾಟನ್ನು ಚಂದನ್ ಗೌಡ ಅವ್ರು ಏನು ತೋರಿಸಿದ್ದಾರೆ, ಎರಡು ಲಕ್ಷ ಪೇಮೆಂಟನ್ನು ಕೊಟ್ಟು ಕರ್ಕೊಂಡು ಹೋದ್ರು ಅಂತಂದೇಳಿ. ಸೊ ಅದ್ರ ಬಗ್ಗೆ ಕಿರಿಕ್ ಕೀರ್ತಿ ಅವರೇ ಸ್ವತಃ ಕ್ಲಾರಿಟಿ ಕೊಡಬೇಕಾಗುತ್ತೆ. ಅದನ್ನ ಯಾವ ರೀತಿ ತಗೋತಾರೆ, ಯಾವ ರೀತಿ ಕ್ಲಾರಿಟಿ ಕೊಡ್ತಾರೆ ಗೊತ್ತಿಲ್ಲ. ಅದನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಇದಿಷ್ಟು ಆಗುತ್ತೆ. ಇದನ್ನ ಚಂದನ್ ಗೌಡ ಅವರು ಅಬ್ಸರ್ವ್ ಮಾಡಿದ ಮೇಲೆ ವಾಪಸ್ ಸುಮಂತ್ ಅನ್ನೋ ಹುಡುಗನ ಜೊತೆ ಕೊನೆಗೆ ಮಾತಾಡ್ತಾರೆ ಮಾತಾಡ್ತಾರೆ ಮಾತಾಡಿದಾಗ ಈ ಸುಮಂತ್ ಅನ್ನೋ ಹುಡುಗ ಹೇಳ್ತಾನೆ, ಅಣ್ಣ ಹಿಂಗೆ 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 ಅಂತಂದಾಗ ನೀನು ಪ್ರೂಫ್ಗಳನ್ನ ತೋರಿಸ್ಬೇಕಾಗುತ್ತೆ, ಅದು ಹೆಂಗೆ ಮಾತಾಡಿದೆ ನೀನು ನನ್ನ ಬಗ್ಗೆ ಅಪವಾದ ಮಾಡಿದೆ ಅಂತ, ನೀನು ನನಗೆ ಅಣ್ಣ ಅನ್ನೋ ಅವಶ್ಯಕತೆ ಇಲ್ಲ, ನೀನು ನನಗೆ ರೆಸ್ಪೆಕ್ಟ್ ಕೊಡೋ ಅವಶ್ಯಕತೆ ಇಲ್ಲ, ನೀನು ಪ್ರೂಫ್ಗಳನ್ನ ತಂದು ತೋರಿಸ್ಬೇಕಂತ ಕೇಳ್ತಾರೆ. ಆ ಹುಡುಗ ತುಂಬ ಭಯದಲ್ಲಿ ಮಾತಾಡ್ತಾನೆ, ತುಂಬ ಎದುರ್ಕೊಂಡು ಮಾತಾಡ್ತಿರ್ತಾನೆ. ಅದು ಒಂದು ಆಡಿಯೋ ರೆಕಾರ್ಡಲ್ಲಿ ಅಬ್ಸರ್ವ್ ಮಾಡಿದೆ ನಾನು. ಅದಾದ್ಮೇಲೆ ಇದಿಷ್ಟನ್ನ ಸಬ್ಮಿಟ್ ಮಾಡಿದ್ದಾರೆ. ನೆಕ್ಸ್ಟು ಈ ವಿಚಾರ ನಾನು ಮಾಡಿಲ್ಲ ಅಂದರೆ ಪೇಮೆಂಟ್ ವಿಚಾರ ಎಲ್ಲ ಇದೆಯಲ್ಲ, ನಾನು ಪೇಮೆಂಟ್ ಗಿಮೆಂಟ್ ಏನೂ ತೊಗೊಂಡಿಲ್ಲ, ನಾನು ಜೆನ್ಯೂನ್ ಆಗಿ ನನ್ನ ಒಂದು ಅನಿಸಿಕೆಯಲ್ಲೇ ಜೆನ್ಯೂನ್ ಆಗಿ ನಾನು ಹೋರಾಟಕ್ಕೆ ಇಳಿದೆ, ನಾನು ಜೆನ್ಯೂನ್ ಆಗಿ ವಿಡಿಯೋಗಳನ್ನ ಮಾಡಿದೆ ಅಂತ ಚಂದನ್ ಗೌಡ ಅವರು ಹೇಳ್ತಾ ಇದ್ದಾರೆ. ಅವ್ನು ಹೇಳಿರ್ತಕ್ಕಂಥದ್ದು ಸುಳ್ಳು. ಗೋಲ್ಡನ್ ಕನ್ನಡಿಗ ಬಂದು ಮಂಜು ಗೌಡ ಅವರ ಇಂಟರ್ವ್ಯೂ ಅಲ್ಲಿ ಹೇಳಿರ್ತಕ್ಕಂಥ ಮಾತುಗಳೆಲ್ಲ ಸುಳ್ಳು ಅಂತ ಹೇಳ್ತಾ ಇದ್ದಾರೆ. ಸರಿ ಆಯ್ತು, ಅದು ಸುಳ್ಳು ಅಂತ ನೀವು ಪ್ರೂವ್ ಮಾಡಿ, ಅದು ಸತ್ಯ ಅಂತ ನಾನು ಪ್ರೂವ್ ಮಾಡ್ತೀನಿ ಅಂತೇಳಿ ಈ ಹುಡುಗ. ಸೊ ಇವರಿಬ್ಬರನ್ನೂ ಕೂಡ ಮಂಜು ಗೌಡ ಅವರು ವಾಪಸ್ ಒಂದು ಇಂಟರ್ವ್ಯೂ ಕರೀತಾರೆ, ಬನ್ನಿ ಅಂತಂದೇಳಿ. ಆಗ ಈ ಗೋಲ್ಡನ್ ಕನ್ನಡಿಗ ಇದ್ದಾನಲ್ವಾ ಸುಮಂತ್, ಇವನು ಹೇಳ್ತಾನೆ ಗುರುವಾರ ಇಲ್ಲ ಶುಕ್ರವಾರ ನಾನು ಬರ್ತೀನಿ ಅಂತ, ನಾನು ಅವಾಗ ಫ್ರೀ ಇರ್ತೀನಿ ಅಂತಂದೇಳಿ, ನಾನು ಅವಾಗ ಬರ್ತೀನಿ ಅಂತ ಹೇಳ್ತಾನೆ. ಚಂದನ್ ಗೌಡ ಅವರು ಹೇಳ್ತಾರೆ ನನಗೆ ಅಲ್ಲಿವರೆಗೂ ಕಾಯಕ್ಕಾಗಲ್ಲ, ಇವಾಗಲೇ ಬರ್ತೀನಿ ಅಂತ. ಸೊ ಇಬ್ಬರೂ ಕೂಡ ಬರಕ್ ರೆಡಿ ಇದ್ದಾರೆ. ಬಟ್ ಇಮಿಡಿಯೇಟ್ಲಿ ಬರಕ್ ರೆಡಿ ಇರೋದು ಚಂದನ್ ಗೌಡ ಅವರು ಹೇಳ್ತಾರೆ, ಇಮಿಡಿಯೇಟ್ಲಿ ನಾನು ಬರಕ್ ರೆಡಿ ಇದ್ದೀನಿ, ಕರೀರಿ ಅವನ ಅಂತ. ಅವನು ಗುರುವಾರ ಇಲ್ಲ ಶುಕ್ರವಾರ ಬರ್ತಾನಂತೆ, ಸದ್ಯಕ್ಕೆ ನೀವು ಬಂದ್ಬಿಡಿ ಅಂತ ಹೇಳ್ತಾರೆ. ಸೊ ಫಸ್ಟ್ ಆಫ್ ಆಲ್ ಇವರಿಬ್ರು ಎದುರು ಬದುರು ಮಾತಾಡ್ಬೇಕು ಕೂತು, ಇವರಿಬ್ರು ಕೂಡ ಎದುರು ಬದುರು ಕೂತು ಮಾತಾಡಿದ್ರೆ ಈ ಸಮಸ್ಯೆ ಬಗೆಹರಿಯೋದು. ಯಾರು ಸುಳ್ಳು ಹೇಳಿದ್ದಾರೆ, ಯಾರು ಸತ್ಯ ಹೇಳ್ತಿದ್ದಾರೆ, ಯಾರು ಯಾರ ಹತ್ರ ಸುಳ್ಳು ಹೇಳ್ತಾ ಇದ್ದಾರೆ, ಇದರಲ್ಲಿ ಸುಳ್ಳು ಹೇಳ್ತಾ ಇರೋದು ಯಾರು, ಸತ್ಯ ಹೇಳ್ತಿರೋದು ಯಾರು ಅಂತ ಗೊತ್ತಾಗೋದು ಎದುರು ಬದುರು ಕೂತ್ಕೊಂಡಾಗ. ಬಟ್ ಮಂಜುಗೌಡ ಅವರು ನೀವು ಈಗ ಬಂದ್ಬಿಡಿ ಅಂತ ಹೇಳ್ತಾರೆ. ಆ ಟೈಮಲ್ಲಿ ಚಂದನ್ ಗೌಡ ಅವರು ಒಪ್ಕೊಳ್ಳೋದಿಲ್ಲ. I mean ನಾನು ಇಮಿಡಿಯೇಟ್ಲಿ ಬರಕ್ಕೆ ರೆಡಿ ಇದ್ದೀನಿ, ಬಟ್ ನೀವು ಕೂಡ ಅವನ್ನ ಇಮಿಡಿಯೇಟ್ಲಿ ಕರೆಸ್ಬೇಕು, ನಾನು ಒಬ್ಬನೇ ಬರೋದಕ್ಕೆ ತಯಾರಿಲ್ಲ ಅಂತ ಹೇಳ್ತಾರೆ. ಸೊ ಇಂಥ ಟೈಮಲ್ಲಿ ಈ ಒಂದು ಇಂಟರ್ವ್ಯೂ ಮಾಡಿದಂಥ ವಿಡಿಯೋ ಏನಿತ್ತಲ್ಲ, ಅಂದ್ರೆ ಇಷ್ಟು ಗಲಭೆಗೆ ಕಾರಣ ಆಗಿರ್ತಕ್ಕಂಥ ಒಂದು ವಿಡಿಯೋ ಇತ್ತಲ್ವಾ, ಆ ಒಂದು ವಿಡಿಯೋಗೆ ಒಂದು ಕಮೆಂಟ್ ಬರುತ್ತೆ. ಆ ಒಂದು ಕಮೆಂಟನ್ನ ಮಂಜು ಗೌಡ ಅವರು ಲೈಕ್ ಮಾಡ್ತಾರಂತೆ, ಪ್ಲಸ್ ಅದಕ್ಕೆ ಒಂದು ರಿಪ್ಲೈ ಕೂಡ ಕೊಡ್ತಾರೆ. ಏನಪ್ಪಾ ಅಂತಂದ್ರೆ, ಇಲ್ಲ ಚಂದನ್ ಗೌಡ ಅವರು ಬರೋದು ಇಲ್ಲ, ಅದು ಆಗೋದಿಲ್ಲ, ಬಿಟ್ಬಿಡಿ ಅಂತ ಹೇಳ್ತಾರೆ. ಅದಕ್ಕೆ ವಾಪಸ್ ಚಂದನ್ ಗೌಡ ಅವರು ಒಂದು ರಿಪ್ಲೈ ಕೊಡ್ತಾರೆ, ನಾನು ಬರೋದಿಲ್ಲ ಅಂತ ಎಲ್ಲಿ ಹೇಳಿದೆ, ಮತ್ತೆ ಫೋನ್ ಮಾಡಿ ಹೇಳ್ತಾರೆ, ನಾನು ಬರೋದಿಲ್ಲ ಅಂತ ಎಲ್ಲಿ ಹೇಳಿದೆ, ಬರ್ತೀನಿ ಅಂತ ಹೇಳಿದೆ ತಾನೆ, ಮತ್ತೆ ಹೆಂಗೆ ಹೇಳಿದ್ರು ನೀವು ಅಂತ. ಇಲ್ಲ, ನಾನು ಕರೆದಾಗ ನೀವು ಬರಲ್ಲ ಅಂತ ಹೇಳಿದ್ರಲ್ಲ, ನಾನು ಹೇಳಿದ್ದು ನಾನು ಒಬ್ಬನೇ ಬರೋದಿಲ್ಲ, ಅವನನ್ನು ಕರೆಸಿ ಅಂತ ಹೇಳಿದೀನಿ, ನೀವು ಅದನ್ನ ಯಾಕೆ ಯಾವ ರೀತಿ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡಿದ್ರಿ, ನೀವು ವಾಪಸ್ ಹೋಗ್ಬಿಟ್ಟಲ್ಲಿ ನೀವೀಗ ಮೆನ್ಷನ್ ಮಾಡಬೇಕು, ಇಲ್ಲ ಅವ್ರು ಬರ್ತಾರಂತೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಮಾತಾಡ್ತೀವಿ ಅಂತ. ಇಲ್ಲ ನೋಡಿ, ನೀವು ಹೆಂಗ್ ಬೇಕೋ ಹಂಗೆ ಹೇಳ್ದಾಗೆಲ್ಲ ಮಾಡೋದಕ್ಕಾಗಲ್ಲ, ಈಗ ಒಂದ್ಸಲ ಹೇಳಿದ್ದನ್ನೆಲ್ಲ ಪೋರ್ಟ್ರೇ ಮಾಡೋಕ್ಕಾಗಲ್ಲ. ಓಕೆ, ನೀವು ಈ ಥರ ಹೇಳ್ತಾ ಇದೀರ ಅಂದ್ರೆ ನನ್ನ ಅಂದ್ರೆ ನಿಮ್ಮ ವಿಚಾರಕ್ಕೆ ನಿಮ್ಗೆ ಖುಷಿಯಾಗುವಂಥ ವಿಚಾರಗಳನ್ನ ನೀವು ಲೈಕ್ ಮಾಡ್ಬೋದು, ಅದಕ್ಕೆ ಕಮೆಂಟ್ ಹಾಕ್ಬೋದು. ಬಟ್ ನಿಮ್ಮ ಒಂದು ಮಾತಿಗೆ ಅಪೋಸಿಟ್ ಆಗಿರ್ತಕ್ಕಂಥ ವಿಚಾರಗಳನ್ನ ನೀವು ಲೈಕ್ ಮಾಡೋಕ್ಕಾಗಲ್ಲ, ಅದಕ್ಕೆ ರೆಸ್ಪಾನ್ಸ್ ಮಾಡೋಕ್ಕಾಗಲ್ವಾ ಅಂತ ಕೇಳಿ ಒಂದು ಸಣ್ಣದಾಗಿ ಒಂದು ಘರ್ಷಣೆ ನಡೆಯುತ್ತೆ. ಸೊ ಇವರೀಗ ಫೈನಲಿ ಒಂದು ಒಂದು ಮೀಟಿಂಗ್ ಬರಬೇಕು ಅಂತ ಡಿಸೈಡ್ ಆಗಿದ್ದಾರೆ. ಇದಿಷ್ಟು ಮಾತುಕತೆ ಆಗಿದೆ, ಇದಿಷ್ಟು ಗಲಭೆ ಎದ್ದು ಹೋಗಿದೆ, ಇದಿಷ್ಟು ಮಾತುಕತೆ ಆಗಿರೋದು. ಈಗ ಗಲಭೆ ಎದ್ದೇಳ್ತಾ ಇರೋದು ಚಂದನ್ ಗೌಡ ಅವರ ಹೆಸರು ಹಾಳು ಮಾಡೋದಕ್ಕೆ ಅಥವಾ ಏನು ಅಂತ ನನಗೆ ಗೊತ್ತಿಲ್ಲ. ಬಟ್ ಚಂದನ್ ಗೌಡ ಅವರ ಕಮೆಂಟ್ಸ್ಗಳ ಆ ಒಂದು ಏನು ಈ ಒಂದು ಘರ್ಷಣೆಗೆ ಕಾರಣ ಆಗಿರ್ತಕ್ಕಂಥದ್ದು, ಈ ಒಂದು ಕಾಂಟ್ರವರ್ಸಿ ಕಾರಣ ಆಗಿರ್ತಕ್ಕಂಥ ವಿಡಿಯೋ ಏನಿದೆ, ಆ ಒಂದು ವಿಡಿಯೋದಲ್ಲಿ ಕಮೆಂಟ್ಗಳನ್ನ ಓದಿದಾಗ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು, ಕರಳು ಚುರುಕಂದೋಯ್ತು. ಯಾಕೆ ಅಂತಂದ್ರೆ ಚಂದನ್ ಗೌಡ ಅವರ ಹೆಸರನ್ನ ಪಾಪ ಹತ್ತತ್ರ ಒಂದು ಒಂಬತ್ತು ಲಕ್ಷ ಫ್ಯಾನ್ ಫಾಲೋಯಿಂಗ್ ಇದ್ದಂಥ ಒಬ್ಬ ವ್ಯಕ್ತಿ, ಸಬ್ಸ್ಕ್ರೈಬರ್ಸ್ ಇದ್ದಂಥ ಒಬ್ಬ ವ್ಯಕ್ತಿ, ಇಮಿಡಿಯೇಟ್ಲಿ ಒಂದು ವಿಡಿಯೋ ಅವರ ಒಂದು ಹೆಸರನ್ನೇ ಹಾಳು ಮಾಡುತ್ತೆ ಅಂದ್ರೆ ಏನು ಅಂತ ನನಗೆ ಗೊತ್ತಿಲ್ಲ. ಸೊ ಇದಕ್ಕೆ ಕ್ಲಾರಿಟಿ ಸಿಗಬೇಕು. ಆ ವ್ಯಕ್ತಿ ಹೆಸರು ಹಾಳಾಗಿದೆ, ಅದಕ್ಕೋಸ್ಕರ ಕ್ಲಾರಿಟಿ ಕೊಡಿದೆ ಅಂತ ಹೇಳ್ತಾ ಇಲ್ಲ. ಇವರಿಬ್ರು ಎದುರು ಬದುರು ಕೂತ್ಕೋಬೇಕು, ಎದುರು ಬದುರು ಕೂತ್ಕೊಂಡು ಅದು ಏನಿದೆ ಸತ್ಯ ಕರೆಕ್ಟಾಗಿ ಹೊರಗಡೆ ಬರಬೇಕು. ಅಥವಾ ಈ ವ್ಯಕ್ತಿ ಹೇಳಿದ್ದೆಲ್ಲ ಸುಳ್ಳು ಅನ್ನೋದಾಗಿದ್ರೆ ಈ ವ್ಯಕ್ತಿಗೆ ಸುಳ್ಳು ಹೇಳ್ಸಿದ್ ಯಾರು ಅಂತ ಗೊತ್ತಾಗಬೇಕು. ಇವರಿಬ್ಬರು ಕೂಡ ಆಣೆ ಮಾಡ್ತಾ ಇದ್ದಾರೆ, ಪ್ರಮಾಣ ಮಾಡ್ತಾ ಇದ್ದಾರೆ. ಅದರಲ್ಲೂ ಚಂದನ್ ಗೌಡ ಅವರು, ನೀನ್ ಹೇಳ್ದಂಥ ಮಾತು ಏನಾದ್ರು ಸತ್ಯ ಅಂತ ನೀನು ಪ್ರೂವ್ ಮಾಡು, ನಿನ್ನ ಹುಚ್ಚೆ ಏನಿದೆ ಅದನ್ನ ಕೈಯಲ್ಲಿ ಹಿಡ್ಕೊಂಡು ತಲೆಗೆ ಹಾಕೊಂಡ್ಬಿಡ್ತೀನಿ, ತಲೆಗೆ ಹಾಕೊಂಡು ತಲೆ ಬೋಳಿಸ್ಕೊಂಡ್ಬಿಡ್ತೀನಿ, ಸಿಟಿಲೆಲ್ಲ ರೌಂಡ್ ಹೊಡಿತೀನಿ ಅಂತ ಹೇಳ್ತಾ ಇದ್ದಾರೆ. ಬಟ್ ನನಗೇನೋ ನನ್ನ ಒಂದು ಓನ್ ಒಪಿನಿಯನ್ ಕೇಳೋದಾದ್ರೆ ಚಂದನ್ ಗೌಡ ಅವರು ಆ ಥರದ ವ್ಯಕ್ತಿ ಅಲ್ಲ ಅಂತ ನನ್ನ ಒಂದು ಅನಿಸಿಕೆ. ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅದನ್ನ ಕಮೆಂಟಲ್ಲಿ ತಿಳಿಸಿ. ತುಂಬಾ ಕಷ್ಟಪಟ್ಟು ಎರಡೂ ವಿಡಿಯೋದಲ್ಲಿ ಇರ್ತಕ್ಕಂಥ ಮಾಹಿತಿಗಳನ್ನ ಒಂದು ವಿಡಿಯೋದಲ್ಲಿ ತರೋದಕ್ಕೆ ಮ್ಯಾಕ್ಸಿಮಮ್ ಪ್ರಯತ್ನ ಪಟ್ಟಿದ್ದೀನಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅದನ್ನ ಕಮೆಂಟ್ಗಳಲ್ಲಿ ತಿಳಿಸಿ. ನೋಡೋಣ ಚಂದನ್ ಗೌಡ ಅವರಿಗೆ ಆಗಿರ್ತಕ್ಕಂಥ ಒಂದು ಅವರ ಹೆಸರಿಗೆ ಬಂದಿರತಕ್ಕಂಥ ಒಂದು ಕಳಂಕ ಏನಿದೆ ಅದು ನಮ್ಮ ಕೈಲಿ ಆದಷ್ಟು ತೊಳೆಯೋದಕ್ಕೆ ಪ್ರಯತ್ನ ಪಡೋಣ. ಇಲ್ಲಿ ಸುಳ್ಳು ಯಾರು ಹೇಳಿದ್ರು, ಸತ್ಯ ಹೇಳಿದ್ರು ಯಾರು ಹೇಳಿದ್ರು ಸೆಕೆಂಡ್ರಿ. ಬಟ್ ನಾನು ಹೊರಗ ಹೊರನೋಟಕ್ಕೆ ನೋಡೋದಾದ್ರೆ ಚಂದನ್ ಗೌಡ ಅವರು ತುಂಬಾ ಒಳ್ಳೆಯ ವ್ಯಕ್ತಿ ಅಂತ ನಾನು ನೋಡಿ ನೋಡಿದ್ದು. ನೋಡೋಣ ಆದಷ್ಟು ಬೇಗ ಮುಂದಿನ ವಿಡಿಯೋದಲ್ಲಿ, ಈಗ ರೀಸೆಂಟಾಗಿ ಮತ್ತೆ ಒಂದು ವಿಡಿಯೋ ಬಿಡ್ತಾರಂತೆ, ಆ ಒಂದು ವಿಡಿಯೋದಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಅದನ್ನೆಲ್ಲ ಅಬ್ಸರ್ವ್ ಮಾಡಿ ಮತ್ತೆ ನಾವು ಮಾತಾಡೋಣ. ಈಗ ಈ ವಿಚಾರದ ಬಗ್ಗೆ ನಿಮ್ಗೆ ಅನಿಸಿದೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಯಾರಿಗೆ ಅರ್ಥ ಆಗಿಲ್ಲ ದಯವಿಟ್ಟು ನಾನು ಮುಂಚೆನೇ ಹೇಳಿದ್ದೀನಿ, ತಾಳ್ಮೆಯಿಂದ ವಿಡಿಯೋ ನೋಡಿ ಅಂತೇಳಿ. ಹಾಗೆ ಹೊಸಬ್ರಿಗೆ ನಾನು ಹೇಳೋದೇನಪ್ಪ ಅಂತಂದ್ರೆ, ಒಂದು ಯೂಟ್ಯೂಬ್ ಚಾನಲ್ನ ಕಟ್ಟೋದು ತುಂಬಾ ಕಷ್ಟ, ದಯವಿಟ್ಟು ಹೆಸರು ಹಾಳು ಮಾಡಕ್ಕೆ ಹೋಗ್ಬೇಡಿ.
ನಿಮ್ಮ ಕೈಲಿ ಏನೇ ಇದ್ರೂ ಕೂಡ ನಿಮ್ಮ ನಿಮ್ಮ ವಿಡಿಯೋಗಳ ಮೂಲಕ ಟಾಂಗ್ ಕೊಡಿ. ಆದರೆ ವ್ಯಕ್ತಿ ಮತ್ತೆ ಅವರ ಚಾನಲ್ಗಳಿಗೆ ಕೆಟ್ಟ ಹೆಸರು ತರುವಂಥ ಕೆಲಸಗಳನ್ನ ಮಾಡಬೇಡಿ. ಏನೇನಿದೆ ಅದು ಅವರ ಮಾತುಗಳೇನಿದೆ, ಮಾತುಗಳ ಮೂಲಕ ರಿಯಲ್ ಆಗಿ ಅವ್ರು ಮಾತಾಡಿದ್ರ ಮಾತುಗಳನ್ನ ಇಟ್ಕೊಂಡು ಟಾಂಗ್ ಕೊಡಿ, ಅದಕ್ಕೆ ವಾಪಸ್ ಅವರು ಟಾಂಗ್ ಕೊಡ್ತಾರೆ. ಸೊ ಆ ಒಂದು ಘರ್ಷಣೆ ಇದ್ದಾಗ ಒಂದು ಕಾಂಪಿಟೇಷನ್ ಅಲ್ಲಿ ಹೋಗ್ಬೇಕೇ ಹೊರತು ಹೆಸರನ್ನ ಹಾಳು ಮಾಡಿ ಇಲ್ಲದೆ ಇರೋದನ್ನ ಸೃಷ್ಟಿ ಮಾಡಿ ಒಬ್ಬ ವ್ಯಕ್ತಿನ ಕೆಟ್ಟವನ್ ಮಾಡಿ ಹೋಗ್ಬಾರ್ದು. ಅವ್ರು ನಿಜವಾಗ್ಲೂ ಮಾತಾಡಿದ್ರು ಅಂದ್ರೆ ಆ ಮಾತನ್ನ ಇಟ್ಕೊಂಡು ಬೇಕಾದ್ರೆ ಮಾತಾಡಿ ಆಸ್ ಎ ಯೂಟ್ಯೂಬರ್ ಆಗಿ, ಅದು ನಿಜವಾದ ಒಂದು ಪತ್ರಿಕಾ ಧರ್ಮ ಆಗುತ್ತೆ. ದಯವಿಟ್ಟು ಆ ರೀತಿ ಎಲ್ಲ ಫೇಕಾಗಿ ಕ್ರಿಯೇಟ್ ಮಾಡಬೇಡಿ. ಬೈ ಚಾನ್ಸ್ ನಾನು ಹೇಳಿದ್ದು ಆ ರೀತಿ ತಪ್ಪುಗಳನ್ನ ಮಾಡ್ತಾ ಇದ್ರೆ ಮುಂದೆ ಯಾರಾದ್ರೂ ಮಾಡೋ ಥರ ಇದ್ರೆ ಇನ್ನೊಬ್ಬರನ್ನ ತುಳಿದು ನಾವು ಯಾವತ್ತೂ ಮೇಲೆ ಹೋಗ್ಬಾರ್ದು. ಕಾಂಪಿಟೇಷನ್ ಅಲ್ಲಿ ಹೋಗ್ಲಿ ಬೇಕಾದ್ರೆ, ಅದು ತಪ್ಪಿಲ್ಲ. ಆದರೆ ತುಳಿದ್ಬಿಟ್ಟು ಆ ರೀತಿ ಹೋಗ್ಬಾರ್ದು. ನೋಡೋಣ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಇದ್ರ ಬಗ್ಗೆ ಮಾತಾಡ್ತೀನಿ. ಅಲ್ಲಿವರೆಗೂ ನಿಮ್ಗೆ ಅನ್ಸುತ್ತೆ ನನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಮತ್ತೆ ಸಿಗೋಣ. ನಾನು ನಿಮ್ಮ ರಘುವರ್ಯ. ನನ್ನ ಒಂದು ಚಾನಲ್ ಗೊತ್ತಲ್ವಾ, ಆರ್ ವಿ ಕೆ ಸ್ಟುಡಿಯೋಸ್. ಇದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಮತ್ತೆ ಇದೇ ಇದೇ ಥರ ಹೊಸ ಹೊಸ ವಿಚಾರಗಳನ್ನ ನಾನು ಬಂದು ನಿಮ್ಮ ಮುಂದೆ ಮಾತಾಡ್ತಾ ಇರ್ತೀನಿ. ಮತ್ತೆ ಸಿಗೋಣ. Love you, love you all.